ಒಬ್ರಿಗೆ ಸೆಂಟಿಮೆಂಟ್ ಇರುತ್ತೆ, ಕೆಲವೊಬ್ರಿಗೆ ಬಂಡವಾಳ ಇರಲ್ಲ.
ಹ್ಮ್ ಹ್ಮ್ ಹೌದು.
ಸೊ ಹಾಗಾಗಿ
ಹ್ಮ್ ಹ್ಮ್ ಸೊ ನೋಡಿದ್ರಲ್ಲ, ನಿಮ್ಮ ಹತ್ರ ಆಟೋ ಇದ್ದು ನೀವೇನಾದ್ರೂ ಹಾಕಿಸ್ಬೇಕಂದ್ರೆ ಖಂಡಿತವಾಗಿ ಹಾಕಿಸ್ಕೋಬೋದು. ಇಲ್ಲಾಂದ್ರೆ ನೀವೇನಾದ್ರೂ ಪರ್ಚೇಸ್ ಮಾಡ್ತೀನಿ ಅಂತ ಇದ್ರೆ ಅದು ಕೂಡ ಜೀರೋ ಡೌನ್ ಪೇಮೆಂಟ್ ಅಲ್ಲಿ, ಸೊ ಅದನ್ನು ಕೂಡ ನಿಮ್ಗೆ ಸಿಗುತ್ತೆ. ಒಳಗಡೆ ಇರುವಂತ ಯಾವುದೇ ಆಟೋ ಬೇಕಾದ್ರೂ ಬಂದು ನೀವು ಖುದ್ದಾಗಿ ಚೆಕ್ ಮಾಡಿ ತದನಂತರ ನೀವು ಬೇಕಾದ್ರೆ ಪ್ರೊಸೀಡ್ ಕೂಡ ಮಾಡ್ಬೋದು.
ಇಲ್ಲೆಲ್ಲ ನಿಮಗೆ ಮೋಡ್ಸ್ ಕಂಟ್ರೋಲ್ ಇರುತ್ತೆ, ನಿಮಗೆ ರಿವರ್ಸ್ ಅಂತ ಇರುತ್ತೆ, ನ್ಯೂಟ್ರಲ್ ಅಂತ ಇರುತ್ತೆ, ಮತ್ತೆ ಫಾರ್ವರ್ಡ್ ಅಂತ ಇರುತ್ತೆ.
ಈ ಗಾಡಿಗಳಲ್ಲಿ ನಿಮಗೆ ಫುಲ್ ಕ್ಯಾಶ್ಗಾದ್ರೆ ಅದೇ ಸರ್ ಎರಡು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ.
ನೀವು ಇದು fifteen minutes rapid charging ಅನ್ನು ನಮ್ಮ ಚಾರ್ಜಿಂಗ್ ಸ್ಟೇಷನ್ ಅಲ್ಲೆಲ್ಲ ಇಲ್ಲಿ ಅವರು ಕನೆಕ್ಟ್ ಮಾಡ್ಕೊಂಡ್ರೆ ಹದಿನೈದು ನಿಮಿಷ ಚಾರ್ಜ್ ಆಗುತ್ತೆ.
ಹಾಂ ಹಾಂ
ನೋಡೋಕೆ ಈ ರೀತಿ ಹೆಡ್ಲೈಟ್ ಇಲ್ಲ, ಸೀಟ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಅನ್ಕೊಳ್ಳೋಕೆ ಹೋಗ್ಬಿಡಿ.
ಹ್ಞೂ ಹ್ಞೂ
ಶೋರೂಮ್ ಕಂಡೀಷನ್ ಅಲ್ಲೇ ಕೊಡೋದು.
ಕೊಟ್ಟರೆ ನಾವೇ ವೆಹಿಕಲ್ನ ತಗೊಳ್ತೀವಿ.
ಓಕೆ
ಬೈಬ್ಯಾಕ್ ಅಶ್ಯೂರೆನ್ಸ್ ಅಂತ ಅವ್ರಿಗೆ ಡಾಕ್ಯುಮೆಂಟು ಕೊಡ್ತೀವಿ ನಾವು.
ಅವರು ಬೈಕ್ ಟ್ಯಾಕ್ಸಿ ಅವರು ಅದನ್ನೇ ನಂಬಿದ್ದವರು. ಈಗ ಅವ್ರಿಗೆ ಜೀವನ ನಡ್ಸೋಕೆ ಸ್ವಲ್ಪ ಕಷ್ಟ ಆಗ್ತಿರ್ಬೋದು. ಸೊ ಅವರು ಕೂಡ ಆಟೋ ಡ್ರೈವರ್ ಆಗ್ಬೋದು.
ಓಕೆ ಹ್ಞೂ
ಈಗ ಅವ್ರ ಹತ್ರ ಸಿಬಿಲ್ ಚೆನ್ನಾಗಿದ್ದು ನನ್ನ ಹತ್ರ ಡೌನ್ ಪೇಮೆಂಟ್ ಮಾಡಕ್ ದುಡ್ಡಿಲ್ಲ ಅಂತ ಅನ್ಕೊಂಡಿದ್ರೆ ಬರ್ಬೋದು.
ಹ್ಞೂ
ಅವರು ಬಂದು ಬೇಕಾದ್ರೆ zero down payment ಅಲ್ಲಿ ಗಾಡಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು.
zero down ಪೇಮೆಂಟಲ್ಲಿ ತೊಗೋಬೋದು.
ಸರ್, ಇದು ಎಕ್ಸ್ಪೆಂಡೆಂಟ್ ಎನರ್ಜಿ ಅಂತ ಬ್ಯಾಟ್ರಿ, ಇದೆಲ್ಲರಿಗೂ ಗೊತ್ತಿರುತ್ತೆ ಬ್ಯಾಟ್ರಿ.
ಓಕೆ
ಈ ಓ ಎಸ್ ಎಂ ಅಂತ ಮತ್ತೆ ಅಲ್ಟಿ ಗ್ರೀನ್ ಅಂತ ಗಾಡಿ ಇದೆ. ಅದು ಹದಿನೈದು ನಿಮಿಷಕ್ಕೆ ಫುಲ್ ಚಾರ್ಜಿಂಗ್ ಆಗುತ್ತೆ.
ಏನಾದರೂ ಒಂದು ಪಕ್ಷ ಬ್ಯಾಟ್ರಿಯಲ್ಲಿ ಏನಾದರೂ ಚಾರ್ಜ್ ಡೌನ್ ಆಗ್ತಿರ್ಬೋದು, ಏನಾದರೂ ತೊಂದರೆ ಆಯಿತು ಅಂದಾಗ ಇಮಿಡಿಯೇಟ್ ಆಗಿ ನಮ್ಮಲ್ಲಿ ಗ್ರೌಂಡ್ ಲೆವೆಲ್ ಟೆಕ್ನಿಷಿಯನ್ಸ್ ಇರ್ತಾರೆ, ರನ್ನಿಂಗ್ ಮೆಕ್ಯಾನಿಕ್ಸ್ ಅಂತೀವಿ. ಅವ್ರು ಬಂದು ನಿಮ್ಮ ಜಾಗಕ್ಕೆ ಬಂದು ಚೆಕ್ ಮಾಡಿ ರೆಡಿ ಮಾಡ್ಬಿಟ್ಟು ಕೊಟ್ಟು ಹೋಗ್ತಾರೆ.
ಹ್ಞೂ ಹ್ಞೂ ಹೌದು.
ಎಲೆಕ್ಟ್ರಿಕ್ ವೆಹಿಕಲ್ ಆಗಿರೋದ್ರಿಂದ ಐದು ವರ್ಷ ವ್ಯಾರಂಟಿ ಇರುತ್ತೆ ನಿಮಗೆ. ಇದರಲ್ಲಿ ನಿಮಗೆ ರೇಂಜ್ ಎಷ್ಟಿದೆ, ಎಷ್ಟು ಕಿಲೋಮೀಟರ್ ಓಡಿಸ್ಬೋದು, ಅದೆಲ್ಲ ನಿಮಗೆ ಗೊತ್ತಾಗುತ್ತೆ ಇದರಲ್ಲಿ.
ಓಕೆ ಹ್ಞೂ ಹ್ಞೂ ಸ್ವಂತ ದುಡಿಮೆ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರದ್ದು ಕೂಡ ಒಂದು ಆಸೆ ಇರುತ್ತೆ. ಸೊ ಅಂತ ಒಂದು ಆಸೆನ ನೆರವೇರಿಸುವಂತ ಒಂದು ವಿಡಿಯೋ ಇದು ಅಂತಾನೆ ಹೇಳ್ಬೋದು. ಏನಪ್ಪ ಅಂದ್ರೆ ತುಂಬಾ ಜನ ಸರ್ ಪ್ಯಾಸೆಂಜರ್ ಆಟೋಗಳದ್ದು ವಿಡಿಯೋ ಮಾಡಿ ಅಂತ ಇರಿ. ಸೊ ಇವತ್ತು ಹಾರ್ಡ್ ಟೈಮ್ ಬಂದಿದೆ. ಸೊ ನೀವೇನಾದ್ರೂ ಆಟೋ ಓಡಿಸ್ಬೇಕು ಅಂತಿದ್ರೆ ಅದರಲ್ಲೂ ಕೂಡ ನಿಮಗೆ ಪೆಟ್ರೋಲ್ದಲ್ಲ ಡೀಸೆಲ್ದಲ್ಲ ನಿಮಗೆ ಸಿಗ್ತಿರೋಂಥದ್ದು ಎಲೆಕ್ಟ್ರಿಕ್, ಅದು ಕೂಡ ಒಳ್ಳೆ ಪ್ರೈಸಲ್ಲಿ. ಏನು ಸರ್ ಎಷ್ಟಿದೆ ಸರ್ ಇವತ್ತು ಸೇಲ್ಗೆ?
ಹೌದು ಸರ್. ಸರ್ ನಮ್ಮ ಹತ್ರ ಸ್ಟಾಕ್ ಬಂದು ನಮ್ಮ ಹತ್ರ ಮೂವತ್ತೆಂಟು ಗಾಡಿ ಇದೆ ಸದ್ಯಕ್ಕೆ.
ಮೂವತ್ತೆಂಟು ಗಾಡಿ ಇದೆ.
ಹಾಂ, ಮೂವತ್ತೆಂಟು ಗಾಡಿ ಇದೆ.
ಹ್ಞೂ ಹ್ಞೂ
ಪ್ಯಾಸೆಂಜರಲ್ಲಿ ಮತ್ತೆ ಗೂಡ್ಸಲ್ಲಿ ಎಲ್ಲ ಥರ ಗಾಡಿಗಳು ಸಿಗುತ್ತೆ ನಿಮಗೆ.
ಓಕೆ
ಪ್ಯಾಸೆಂಜರ್ ಬಂದು ಮೋಂಟ್ರಾ, ಅಪ್ಪೆ, ಮಹೇಂದ್ರ ಸಿಗುತ್ತೆ.
ಹ್ಞೂ ಹ್ಞೂ
ಗೂಡ್ಸಲ್ಲೂ ಅಷ್ಟೇ ಅಪ್ಪೆ, ಮಹೇಂದ್ರ ಮತ್ತೆ ಓ ಎಸ್ ಎಂ ಅಂತ ಹೊಸದಾಗಿ ಬಂದಿದೆ, ಅದು ಅದಿದೆ ಗೂಡ್ಸ್ ಗಾಡಿಗಳಲ್ಲಿ. ಮೋಂಟ್ರಾನು ಹೊಸ ಗಾಡಿ ಬರ್ತಿದೆ, ಅದು ಇದೆ. ಸೆಕೆಂಡ್ಸ್ ಇದೆ ನಮ್ಮ ಹತ್ರ ಮೇಯ್ನು.
ಓಕೆ
ಇದರಲ್ಲಿ ಝೀರೋ ಡೌನ್ ಪೇಮೆಂಟ್ಗೂ ಗಾಡಿ ಗಾಡಿ ಕೊಡ್ತೀವಿ.
ಹ್ಞೂ
ಸಿಬಿಲ್ ಒಂದು ಚೆನ್ನಾಗಿರ್ಬೇಕು, ಪ್ರೊಫೈಲ್ ಒಂದು ಚೆನ್ನಾಗಿರ್ಬೇಕು ಈ ಗಾಡಿಗಳಿಗೆ.
ಓಕೆ ಹ್ಞೂ
ಫುಲ್ ಕ್ಯಾಶಿಗೆ ತಗೋತೀರ ಅಂದ್ರೆ ಎರಡು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಲೋನ್ಗೆ ಹೋಗ್ ಹಾಂ ಲೋನ್ಗೆ ಹೋಗ್ತೀರಾ ಅಂದ್ರೆ ಎನಿ ಒನ್, ಯಾವ್ದೇ ನಮ್ಮ ಹತ್ರ ಇರೋ ಯಾವುದೇ ಗಾಡಿನೇ ಎನಿ ಒನ್ ಲೋನ್ಗೆ ಹೋಗ್ತೀರಾ ಅಂದ್ರೆ ಎರಡೂವರೆಯಿಂದ ಸ್ಟಾರ್ಟ್ ಆಗುತ್ತೆ
ಟೂ ಲ್ಯಾಕ್ಸಿಂದ ಸ್ಟಾರ್ಟ್ ಆಗುತ್ತೆ. ಹ್ಞೂ ಓಕೆ ಇವತ್ತೆಲ್ಲ ಚಾರ್ಜಿಂಗ್ ಟೈಮಿಂಗ್ ಇರುತ್ತೆ sir?
sir. Three to four hours ಇರುತ್ತೆ ಇವೆಲ್ಲ.
Okay
Three to four hours normal ಮನೇಲೇ ಚಾರ್ಜಿಂಗ್ ಹಾಕೊಬೋದು.
ಹ್ಞೂ ಹ್ಞೂ
ಕೆ ಬಿಗಳಲ್ಲೂ ಪಾಯಿಂಟ್ಗಳು ಮಾಡಿದ್ದಾರೆ ಮಾಡಿದ್ದಾರೆ ಈಗ ಗೌರ್ಮೆಂಟ್ ಅವರು.
ಓಕೆ
ಸೊ ಅಲ್ಲಿ ಹಾಕೊಂಡ್ರು ನಿಮಗೆ ಚಾರ್ಜಿಂಗ್ ಆಗುತ್ತೆ. ಅಲ್ಲಿ ಹಾಕೊಂಡ್ರೆ ನಿಮಗೆ ನಲ್ವ ನಲ್ವತ್ತರಿಂದ ಅರವತ್ತು ರೂಪಾಯಿ ಆಗುತ್ತೆ.
ಹ್ಞೂ ಹ್ಞೂ
ಮನೇಲಿ ಹಾಕೊಂಡ್ರೆ ಒನ್ ಟೈಮ್ ಚಾರ್ಜಿಂಗ್ಗೆ ಎಪ್ಪತ್ತು ರೂಪಾಯಿ ಆಗುತ್ತೆ ಸರ್.
ಓಕೆ
ಕಮರ್ಷಿಯಲ್ ಜಾಗಗಳು ಅಂತ ಮಾಡಿರ್ತಾರೆ, ಅಲ್ಲಿ ಹಾಕೊಂಡ್ರೆ ಅವರ್ ಲೆಕ್ಕದಲ್ಲಿ ದುಡ್ಡು ಇಸ್ಕೊಂತಾರೆ, ಬಟ್ ಅಲ್ಲಿ ನಿಮಗೆ ಲಾಸ್ ಆಗುತ್ತೆ.
ಹ್ಞೂ ಓಕೆ ಮತ್ತು ನೀವೇನೋ ಫಿಫ್ಟೀನ್ ಮಿನಿಟ್ಸಲ್ಲಿ ಚಾರ್ಜ್ ಆಗುತ್ತೆ ಅಂತ ಹೇಳಿದ್ರಲ್ಲ, ಅದು ಅದನ್ನು ಕೂಡ ನಿಮ್ಮ ಹತ್ರ ಸಿಗುತ್ತೆ.
ಅದು ಇನ್ನೊಂದು ಗಾಡಿ, ಅದು ಈಚೆ ಇದೆ. ಹಾಂ, ನಮ್ಮ ಹತ್ರ ಫಿಫ್ಟಿ ಮಿನಿಟ್ ಚಾರ್ಜಿಂಗು ಇದೆ.
ಓಕೆ
ಈಗ ಬಜಾಜ್ ಗಾಡಿಗಳು ಏನಿದೆ two thousand twenty three model ಮೇಲೆ ಆ ಗಾಡಿಗಳಿಗೆ ಈಗ ಎಕ್ಸ್ಪೊನೆಂಟ್ ಎನರ್ಜಿ ಅಂತ ಬ್ಯಾಟ್ರಿ ಇದೆ.
ಹ್ಞೂ ಹ್ಞೂ
ಓ ಎಸ್ ಎಂ ಗಾಡಿ ಅಂತ ಕೇಳ್ಪಟ್ಟಿರ್ತಾರೆ ಸುಮಾರು ಜನ, ಅಲ್ಟಿ ಗ್ರೀನ್ ಓ ಎಸ್ ಎಂ ಗಾಡಿ ಅಂತ.
ಹ್ಞೂ ಹೌದು. ಹ್ಞೂ
ಅದು ಹದಿನೈದು ನಿಮಿಷಕ್ಕೆ ಫುಲ್ ಚಾರ್ಜಿಂಗ್ ಆಗ್ತದೆ.
ಓಕೆ
ಚಾರ್ಜಿಂಗ್ ಸ್ಟೇಷನ್ಗಳಲ್ಲಿ ಪೇಯಬಲ್ ಇರುತ್ತೆ ಅದು.
ಹ್ಞೂ ಹ್ಞೂ
ಆ ಗಾಡಿಗೆ ಬ್ಯಾಟ್ರಿಗಳೇನಿರುತ್ತೆ ನಾವೆಲ್ಲ ಅದು ಡಿಸ್ಕಷನ್ ಮಾಡಿ ಈಗ ಬಜಾಜ್ ಓನ್ಲಿ ಬಜಾಜ್ ಗಾಡಿಗಳಿಗೆ ಮಾತ್ರ ಅಪ್ರೂವಲ್ ತೊಗೊಂಡಿದ್ದೀವಿ.
ಓಕೆ ಹ್ಞೂ
ತರ್ಟೀನ್ ಮಾಡಲ್ ಮೇಲೆ ಅವ್ರ ಹತ್ರ ಗಾಡಿ ಇತ್ತು ಅಂತಾದರೆ ಆ ಗಾಡಿನ ತಗೊಂಬಂದು ನಾವು ಫುಲ್ಲು ಆರ್ ಟಿ ಒ ವರ್ಕಿಂದ ಹಿಡಿದು ಕಂಪ್ಲೀಟ್ ಬ್ಯಾಟ್ರಿ ಚೇಂಜಸ್ ಮಾಡಿ ಇವಿ ಎಲೆಕ್ಟ್ರಿಕ್ ಗಾಡಿ ಮಾಡ್ಬಿಡ್ತೀವಿ ಅದನ್ನು.
ಹ್ಞೂ
ಎಲ್ ಪಿ ಜಿ ಆಗಿರಲಿ, ಸಿ ಎನ್ ಜಿ ಆಗಿರಲಿ, ಆ ಗಾಡಿ ಕಂಪ್ಲೀಟ್ ಎಲೆಕ್ಟ್ರಿಕ್ ಗಾಡಿ ಮಾಡ್ಬಿಡ್ತೀವಿ.
ಓಕೆ ಹ್ಞೂ ಹ್ಞೂ ಓಕೆ
ಅದಕ್ಕೂ ಲೋ ನಿಮಗೆ ಫುಲ್ ಕ್ಯಾಶ್ ಆದರೆ ಎರಡು ಲಕ್ಷ ಆಗುತ್ತೆ. ಫುಲ್ಲು ನೀವು ನಮ್ಮ ಹತ್ರ ದುಡ್ಡಿಲ್ಲ, ಗಾಡಿ ಮಾತ್ರ ಇದೆ ಅಂದರೆ ಎರಡು ಲಕ್ಷದ ಅರವತ್ತು ಸಾವಿರದವರೆಗೂ ಆಗುತ್ತೆ. ಸಬ್ಸಿಡಿನೂ ಸಿಗುತ್ತೆ ಅದಕ್ಕೆ.
ಸಬ್ಸಿಡಿ ಕೂಡ ಸಿಗುತ್ತೆ.
ಸಬ್ಸಿಡಿನೂ ಸಿಗುತ್ತೆ, ಗೌರ್ಮೆಂಟಿಂದ ಅಪ್ರೂವಲ್ ಸಿಕ್ಕಿದೆ ಅದಕ್ಕೆ, ಸಬ್ಸಿಡಿನೂ ಸಿಗುತ್ತೆ.
ಓಕೆ ಹ್ಞೂ ಹ್ಞೂ ಓಕೆ
ಹದಿನೈದು ನಿಮಿಷಕ್ಕೆ ಚಾರ್ಜಿಂಗ್ ಇರುತ್ತೆ, ಫೈವ್ ಇಯರ್ಸ್ ವಾರಂಟಿ ಇರುತ್ತೆ.
ಹ್ಞೂ ಹ್ಞೂ
ನಿಮ್ಗೇನಾದರೂ ಗಾಡಿ ನಿಮ್ಗೆ ನಾಳೆ ಬೇಡ ಅನಿಸ್ತು ಅಂದರೆ ಬೈ ಬ್ಯಾಕ್ ಇರ್ತದೆ.
ಬೈ ಬ್ಯಾಕ್ ಇರುತ್ತೆ.
ಪ್ರತಿಯೊಂದು ಗಾಡಿನೂ ಪ್ರತಿಯೊಂದು ಗಾಡಿನೂ ಬೈ ಬ್ಯಾಕ್ ಇರುತ್ತೆ. ನಿಮ್ಮ ಹತ್ರ ಬೇರೆ ಗಾಡಿಗಳಿತ್ತಂದ್ರೆ ಎಕ್ಸ್ಚೇಂಜು ಆಗುತ್ತೆ.
ಓಕೆ, ಎಲ್ಲಿ ಬರಬೇಕಾಗುತ್ತೆ ಸರ್ ಇವಾಗೆಲ್ಲ ತಗೋಬೇಕು ಅಂದರೆ?
ರಾಜ್ಕುಮಾರ್ ಸಮಾಧಿ opposite service road, V S consultant ಅಂತ ನಮ್ಮ office, Consultant ಅಂತ.
ಹ್ಞೂ ಹ್ಞೂ V S consultant.
ಅಲ್ಲಿ ಬಂದು ನಮ್ಮನ್ನ ಭೇಟಿ ಆದರೆ ಈ ಸ್ಕ್ರೀನಲ್ಲಿ ಬರ್ತಾ ಇರೋ ನಂಬರ್ಗೆ ಕಾಲ್ ಮಾಡಿದ್ರೆ ನಾವು ಭೇಟಿ ಆಗ್ತೀವಿ, ಸಿಗ್ತೀವಿ, ಅದ್ರ ಬಗ್ಗೆ ಮಾತಾಡ್ತೀವಿ.
Okay okay ಓಕೆ ವಿಡಿಯೋ ಮೇಲೆ ಇವರ ಒಂದು ದೂರವಾಣಿ ಸಂಖ್ಯೆ ಅಂದರೆ ಟೆಲಿಫೋನ್ ನಂಬರ್ ಅಂತ ಏನು ಹೇಳ್ತೀವಿ, ಸೊ ಅದನ್ನು ಕೂಡ ನಾನು ಹಾಕಿರ್ತೀನಿ. ಜೊತೆಗೆ ಡಿಸ್ಕ್ರಿಪ್ಷನಲ್ಲಿ ಪೂರ್ತಿ address with Google map location ಇರುತ್ತೆ, ಬೇಕನ್ನೋರು ವಿಸಿಟ್ ಮಾಡ್ಬೋ ಮಾಡ್ಬೋದು. ಬನ್ನಿ, ಈಗ ತಡ ಮಾಡೋದು ಬೇಡ, ಪ್ರತಿಯೊಂದು ಕೂಡ ವೆಹಿಕಲ್ದು ಡೀಟೇಲ್ ತಿಳಿಸ್ಕೊಡ್ತೀವಿ ಸರ್. ಇವಾಗ ಎಕ್ಸಾಂಪಲ್ ಇವಾಗ ಇದೊಂದು app extra goods container body ಏನಿದೆ ಸರ್, ಮಾಡೆಲ್ ಎಲ್ಲ ಏನಿದೆ ಪ್ರೈಸ್ ಇದು?
ಹಾಂ sir. ಸರ್ ಟ್ವೆಂಟಿ ಫೋರ್ ಮಾಡಲಿದೆ, ಎರಡೂವರೆ ಸಾವಿರ ಕಿಲೋಮೀಟರ್ ಓಡಿದೆ, ರನ್ ಆಗಿದೆ ಅಷ್ಟೇ ಇದು ಅಷ್ಟೇ.
ಓಕೆ, ಅಷ್ಟೇ. ಓಕೆ
ಇದೆಲ್ಲ ಹೆಂಗಿದೆ, ಹೆಂಗ್ ಬರುತ್ತೆ ಗಾಡಿಗಳು ಅಂದ್ರೆ ನಾವು ಇದು ಪರ್ಚೇಸ್ ಮಾಡ್ಕೊಂಡು ತರುವಂಥ ಗಾಡಿಗಳಲ್ಲ, ಇದೆಲ್ಲ ಬ್ಯಾಂಕಲ್ಲಿ ಲೋನ್ ಕಟ್ಟಕ್ಕಾಗದೆ ಸೀಸ್ ಆಗಿರುವಂಥ vehicles.
ಹ್ಞೂ Okay okay seized vehicles.
so ಅವ್ರನ್ನ ಪರ್ಮಿಷನ್ ತಗೊಂಡು ಫಸ್ಟ್ ಪಾರ್ಟಿ ರಿಲೀಸ್ ಮಾಡ್ಕೊಳ್ಳಲ್ಲ ಅಂತ ಪರ್ಮಿಷನ್ ತಗೊಂಡು ಬ್ಯಾಂಕಲ್ಲಿ ಟೈಅಪ್ ಆಗಿ ಡೈರೆಕ್ಟ್ ಕಸ್ಟಮರ್ಗಳಿಗೆ ಸಿಗ್ಲಿ ಅಂತ ನಾವು ಇದನ್ನ ನಾವು ನಮ್ಮ ಹತ್ರ ತಂದು ನಿಲ್ಸ್ಕೊಂಡು ತೋರಿಸಿ ಅವ್ರ ಕಸ್ಟಮರ್ಗಳಿಗೆ ಕೊಡ್ತಿದ್ದೀವಿ.
ಹ್ಞೂ ಹ್ಞೂ
ಇವತ್ತಿನವರೆಗೂ ಎಪ್ಪತ್ತರಿಂದ ಎಂಬತ್ತು ಗಾಡಿ ಡೆಲಿವರಿ ಕೊಟ್ಟಿದ್ದೀವಿ.
ಓಕೆ,
ಇಲ್ಲಿವರೆಗೂ ಯಾವುದೇ ವಾರಂಟಿ ಗ್ಯಾರಂಟಿ ಆಗಲಿ ಯಾವುದೇ ಥರ ತೊಂದರೆನೂ ಆಗಿಲ್ಲ, ಮತ್ತು ಗಾಡಿಗಳಲ್ಲೂ ಇವತ್ತಿನವರೆಗೂ ತೊಂದರೆ ಆಗಿಲ್ಲ.
ತೊಂದರೆ ಏನಾಗಿಲ್ಲ. ಓಕೆ
ಸೊ ನಮ್ಮ ಹತ್ರ ನೂರ ಎಪ್ಪತ್ತೆಂಟು ಗಾಡಿ ಇತ್ತು, ಈಗ ಸದ್ಯಕ್ಕೆ ಮೂವತ್ತೆಂಟು ಗಾಡಿ ಇದೆ ಹೊಸ ಸ್ಟಾಕು ಸೇರಿ.
ಹ್ಞೂ ಓಕೆ ಓಕೆ
ಬಂದು ಜನ ನೋಡೋರು ಅವ್ರು ಯಾವ್ದು ಇಷ್ಟ ಆಗುತ್ತೆ ಅದು ಮಾಡ್ಬೋದು. ಎಸ್ಪೆಷಲಿ ಇದು ಕಂಟೈನರ್ ಗಾಡಿ ಅಪ್ಪೆ.
ಓಕೆ ಹ್ಞೂ ಹ್ಞೂ
ಇದರಲ್ಲಿ ಅಪ್ಪೆಲಿ ಎರಡು ಟೈಪ್ ಬರುತ್ತೆ, F X N E, F X Max ಅಂತ.
ಹ್ಞೂ ಹ್ಞೂ
ಇದು F X N E Max ಇದು.
okay ಹ್ಞೂ ಹ್ಞೂ
ಸೊ ಒನ್ ಫಿಫ್ಟಿ ಮೈಲೇಜ್ ಬರುತ್ತೆ ಇದು one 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 time ಚಾರ್ಜ್ಗೆ.
one fifty mileage.
ಬಟ್ ಲೋಡ್ಗೆ ಹಾಕಿದಾಗ ಕಮ್ಮಿ ಆಗೇ ಆಗುತ್ತೆ, ಒನ್ ತರ್ಟಿ ಒನ್ ಟ್ವೆಂಟಿ ಬರುತ್ತೆ.
Okay ಹ್ಞೂ ಓಕೆ
ಸೊ ವರ್ತ್ಫುಲ್ ಆಗಿರುತ್ತೆ ಸರ್ ಗಾಡಿ. ಇದೆಲ್ಲ ಬಂದು ನಿಮಗೆ ಫುಲ್ ಕ್ಯಾಶ್ಗೆ ಅಂದರೆ ಮೂರುವರೆ ಆಗುತ್ತೆ.
ಹ್ಞೂ ಹ್ಞೂ
ಲೋನ್ಗಾದರೆ ಮಾತಾಡೋಣ ಸರ್, ಇನ್ನೂ ಬೇಕಾದ್ರೆ ಡಿಸ್ಕೌಂಟಲ್ಲಿ ಮಾಡ್ಕೊಳ್ಳೋಣ.
ಓಕೆ
ಡ್ರೈವರ್ಗಳಿಗೆಲ್ಲ ಡಿಸ್ಕೌಂಟೆಲ್ಲ ಇದ್ದೇ ಇರುತ್ತೆ, ನಮ್ದೆಲ್ಲ ಆಫರ್ಸ್ಗಳು ಆಲ್ರೆಡಿ ನೋಡಿರ್ತಾರೆ ಅವರು, ಮಾಡ್ಕೊಡ್ತೀವಿ ಸರ್ ಖಂಡಿತ.
ಹ್ಞೂ ಹ್ಞೂ <laughs> ಓಕೆ ಓಕೆ ಮೂರು ಲಕ್ಷದ ಐವತ್ತು ಸಾವಿರ, ತ್ರೀ ಆ್ಯಂಡ್ ಹಾಫ್ ಲ್ಯಾಕ್ಸ್ಗೆ.
ಹ್ಞೂ ಸರ್ ಇದೆಲ್ಲ ಮೌಂಟ್ರಾ.
ಹ್ಞೂ ಓಕೆ, ನೆಕ್ಸ್ಟು ಸರ್ ಇದೆಲ್ಲ? ಓಕೆ, ಮೋಟ್ರಾ.
ಈ ಕಂಪ್ನಿಗಳು ಜಾಸ್ತಿ ಸ್ಪೇಸ್ ಸಿಗುತ್ತೆ ನಿಮ್ಗೆ ಹಿಂದ್ಗಡೆ, ಸೂಟ್ ಕೇಸ್ ಇಟ್ಕೊಳ್ಳೋಕೆ, ಮತ್ತೆ ಸೀಟ್ ಫೋಲ್ಡ್ ಮಾಡಿದ್ರೆ ಗೂಡ್ಸ್ ಗಾಡಿ ತರ ಆಗುತ್ತೆ ಇದು.
ಓಕೆ ಹ್ಞೂ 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 ಓಕೆ, ಮಲ್ ಮಲ್ಟಿಪರ್ಪಸ್ಗೆ ಆಗುತ್ತೆ ಹಾಗಾದ್ರೆ.
ಸೊ ಈ ಗಾಡಿ ಬಂದು ಹಾ ಆಗುತ್ತೆ.
ಹ್ಞೂ ಹ್ಞೂ
ಇದು ಬಂದು ನಿಮ್ಗೆ ಶೋರೂಮ್ ಅವ್ರು ಹೇಳೋದು ಇನ್ನೂರು ಕಿಲೋಮೀಟರ್ ಮೈಲೇಜ್ ಬರುತ್ತೆ ಅಂತ.
ಓಕೆ
ಬಟ್ ನಾನು ಹೇಳೋದು ನಾವು ಟೆಸ್ಟ್ ಡ್ರೈವ್ ಮಾಡಿರೋದೆಲ್ಲ ಸೇರಿ ಒನ್ ಸಿಕ್ಸ್ಟಿ ಪಕ್ಕ ಬರುತ್ತೆ mileage, One sixty ಪಕ್ಕ ಬರುತ್ತೆ.
ಹ್ಞೂ one sixty.
ಇವಾಗ ಟ್ರೆಂಡ್ ಅಲ್ಲಿ ಇರೋ ಗಾಡಿ ಇದು.
ಓಕೆ
ಹಾ ಈ ಗಾಡಿಗಳಲ್ಲಿ ನಿಮ್ಗೆ ಫುಲ್ ಕ್ಯಾಶ್ಗಾದ್ರೆ ಅದೇ ಸರ್, ಎರಡು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಲೋನ್ ಆದರೆ ಎರಡೂವರೆ ಲಕ್ಷ ಎನಿಮನ್, ಯಾವುದೇ ಒಂದು ಗಾಡಿ ಆಗಲಿ. ಗೂಡ್ಸ್ ಗಾಡಿಗಳು ಮಾತ್ರ ಸಪ್ರೇಟ್ ಸಪ್ರೇಟ್ ಆಗಿ ರೇಟ್ ಇರುತ್ತೆ.
ಓಕೆ ಹ್ಞೂ ಹ್ಞೂ
ಪ್ಯಾಸೆಂಜರಲ್ಲಿ ಒಂದೇ ಥರ ಬರುತ್ತೆ ನಿಮಗೆ, ಅದ್ರಲ್ಲಿ ಏನು ಡಿಫ್ರೆನ್ಸ್ ಬರೋಲ್ಲ. ನೀವು ಯಾವ ಕಂಪ್ನಿದು ಬೇಕಾದ್ರೂ, ಮಹೇಂದ್ರನೂ ಇದೆ, ಮೌಂಟ್ರನೂ ಇದೆ, ಅಪ್ಪೆ ಪಿಯಾಜಿಯೋ ಅಪ್ಪೆನೂ ಇದೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಅವ್ರು ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಬೋದು.
ಓಕೆ, ಇದೇನು ಮಾಡಲ್ ಸರ್ ಇದು?
ಇದು ಟ್ವೆಂಟಿ ಫೋರ್ ಮಾಡಲು ಸರ್ ಇದು.
ಪ್ರೈಸು?
ಜನವರಿ ಅಲ್ಲೇ ಇದೆ ನೋಡಿ.
ಓಕೆ,
ಪ್ರೈಸ್ ಬಂದು ನಿಮಗೆ ಒಂದು ಎರಡೂವರೆಯಿಂದ ಸ್ಟಾರ್ಟ್ ಆಗುತ್ತೆ ಸರ್ ಲೋನ್ಗಾದರೆ.
ಎರಡೂವರೆ ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ ಲೋನ್ಗಾದರೆ.
ಹಾಂ, ಝೀರೋ ಡೌನ್ ಪೇಮೆಂಟಿಗೆ ಬೇಕಾದರೂ ಕೊಡ್ತೀನಿ.
ಓಕೆ. ಹ್ಞೂ
ಸಿಬಿಲ್ಲು ಮತ್ತು ಡ್ರೈವಿಂಗ್ ಲೈಸೆನ್ಸ್ ಇರಬೇಕು ಮೇಯ್ನು.
ಹ್ಞೂ ಹ್ಞೂ
ಒಂದು ಸ್ಟೇಬಿಲಿಟಿ ಇದ್ದು ಪ್ರೊಫೈಲ್ ಚೆನ್ನಾಗಿತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ. ಒಂದು ರೂಪಾಯಿ ಅವ್ರು ಕೊಡೋದು ಬೇಡ, ತರೋದು ಬೇಡ.
ಓಕೆ, Zero down ಪೇಮೆಂಟಲ್ಲಿ.
Zero down payment ಗಾಡಿ ಕೊಟ್ಟರು ಅವರು ಡ್ರೈವರ್. ಈಗ ಬೇರೆ ರಾಪಿಡೋ ಎಲ್ಲ ಸ್ಟಾಪ್ ಮಾಡಿದ್ದಾರೆ, ಬೈಕ್ ಟ್ಯಾಕ್ಸಿ ಎಲ್ಲ ಸ್ಟಾಪ್ ಮಾಡಿದ್ದಾರೆ.
ಹ್ಞೂ
ಸೊ ಅವರು ಬೈಕ್ ಟ್ಯಾಕ್ಸಿ ಅವರು ಅದನ್ನೇ ನಂಬಿದ್ದವರು. ಈಗ ಅವ್ರಿಗೆ ಜೀವನ ನಡ್ಸೋಕೆ ಸ್ವಲ್ಪ ಕಷ್ಟ ಆಗ್ತಿರ್ಬೋದು. ಸೊ ಅವರು ಕೂಡ ಆಟೋ ಡ್ರೈವರ್ ಆಗ್ಬೋದು.
ಓಕೆ. ಹ್ಞೂ
ಈಗ ಅವ್ರ ಹತ್ರ ಸಿಬಿಲ್ ಚೆನ್ನಾಗಿದ್ದು ನನ್ನ ಡೌನ್ ಪೇಮೆಂಟ್ ಮಾಡಕ್ಕೆ ದುಡ್ಡಿಲ್ಲ ಅಂತ ಅನ್ಕೊಂಡಿದ್ರೆ ಬರ್ಬೋದು.
ಹ್ಞೂ
ಅವರು ಬಂದು ಬೇಕಾದ್ರೆ zero down payment ಗಾಡಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು
zero down ಪೇಮೆಂಟಲ್ಲಿ ತೊಗೋಬೋದು. ಓಕೆ, ಪಕ್ಕದ ಸರ್ ಇದು ಮಾಡಲ್ ಇದು?
ಸರ್. ಇದು twenty four twenty three November ಇದೆ.
ಓಕೆ,
ಸೊ ಇದು ಎರಡು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ ಸರ್, ನಿಮಗೆ ಸ್ಟಾರ್ಟ್ ಆಗುತ್ತೆ ಸರ್.
ಎರಡು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಟೂ ಲ್ಯಾಕ್ಸಿಂದ ಎಷ್ಟು ಓಡಿರ್ಬೋದು ಇವೆಲ್ಲ?
ಸರ್, ನಮ್ಮ ಹತ್ರ ಇರೋ ಗಾಡಿ ಪ್ರತಿಯೊಂದನ್ನು ಇಪ್ಪತ್ತೈದು ಸಾವಿರ ಕಿಲೋಮೀಟರ್ ಒಳಗೆ ಓಡಿರೋದೆ, ಒಳಗೆ ಓಡಿರೋದೆ.
ಹ್ಞೂ ಟ್ವೆಂಟಿ ಫೈವ್ ತೌಸಂಡ್ ಕಿಲೋಮೀಟರ್ ಒಳಗಡೆನೆ.
ಶೋರೂಮ್ ಹಿಸ್ಟ್ರಿ ಸಮೇತ ಕೊಡ್ತೀನಿ.
ಹ್ಞೂ
ಯಾವುದು ಇದು ಜಾಸ್ತಿ ಓಡಿರೋದಾಗ್ಲಿ, ಬಾಡಿಗೆಗೆ ಬಿಟ್ಟಿರೋ ಗಾಡಿಗಳಾಗ್ಲಿ ಅಲ್ವೇ ಅಲ್ಲ.
ಹಾಂ ಓಕೆ.
ಇದು ಕಸ್ಟಮರೇ ಲೋನ್ ಕಟ್ಟಕ್ಕಾಗದೆ ಸೀಸ್ ಆಗಿರುವಂಥ ವೆಹಿಕಲ್ಸ್.
ಹ್ಞೂ
ರೆಕಾರ್ಡ್ಸ್ ಎಲ್ಲ ತೋರಿಸೇ ತೋರಿಸ್ತೀವಿ. ಅದು ಬಂದಾಗ ಕಸ್ಟಮರ್ಸ್ ಕೇಳೇ ಕೇಳ್ತಾರೆ, ಅದೆಲ್ಲ ತೋರಿಸಿ ತೋರಿಸ್ತೀವಿ ಸರ್.
ಓಕೆ ಓಕೆ, ಈ ಗಾಡಿ ಸರ್ ಮಾಡಲ್ ಇದು?
ಅದೆಲ್ಲ ಮಾಡೋಣ ಸರ್. ಇದು ಟ್ವೆಂಟಿ ಫೋರ್, ಇದು ಗುಲ್ಬರ್ಗಾ ಗಾಡಿ ಇದು.
ಓಕೆ,
ಸೊ ನಿಮ್ಗೆ ಇದು ಎರಡು ಮುಕ್ಕಾಲು ಎರಡೂವರೆ ಮೇಲಾಗುತ್ತೆ ಇದು.
ಎರಡೂವರೆ ಲಕ್ಷ ಮೇಲೆ.
ಹ್ಞೂ Sir, same twenty ಫೋರೇ, ಟ್ವೆಂಟಿ ತ್ರೀ ಯಾವುದೂ ಇಲ್ಲ, ಒಂದೋ ಎರಡೋ ಗಾಡಿ ಇದೆ ಅಷ್ಟೇ.
ಓಕೆ, ಪಕ್ಕದ ಗಾಡಿ sir? ಹಾಂ ಹ್ಞೂ ಓಕೆ
ಎಲ್ಲಾನು ಒಂದೇ ಇರುತ್ತೆ ಸರ್, ಪ್ರೈಸ್ಗಳಲ್ಲಿ ಏನೋ ಡಿಫ್ರೆನ್ಸ್ ಬರಲ್ಲ ನಿಮಗೆ. ಗೂಡ್ಸ್ ಗಾಡೀಲಿ ಮಾತ್ರ ಪ್ರೈಸ್ ಹತ್ರ ಡಿಫ್ರೆನ್ಸ್ ಕಾಣಿಸುತ್ತೆ, ಬೇರೆ ಈ ಗಾಡಿಗಳಲ್ಲೆಲ್ಲ ಏನು ಅಂಥದ್ದೇನಿರಲ್ಲ sir.
ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಹ್ಞೂ ಹ್ಞೂ ಇದೆ ಸರ್ ಇದು trio Plus?
Mahendra trio plus ಅಂತ.
ಓಕೆ.
ಸೊ ಮಹೇಂದ್ರದಲ್ಲಿ ಎರಡು ಟೈಪ್ ಬರುತ್ತೆ, ಗಾಡಿಗಳಲ್ಲಿ ಎಂಟು ಟೈಪ್ ಬರುತ್ತೆ.
ಹ್ಞೂ ಓಕೆ.
ಇದರಲ್ಲಿ ಟ್ರಿಯೋ ಮತ್ತೆ ಟ್ರಿಯೋ ಪ್ಲಸ್ ಅಂತ ಇದೆ.
ಹ್ಞೂ ಹ್ಞೂ
ಟ್ರಿಯೋ ಪ್ಲಸ್ ಮೈಲೇಜ್ ಓರಿಯೆಂಟೆಡ್ ಎಲ್ಲ.
ಓಕೆ.
ಇದರಲ್ಲಿ ಫೈಬರ್ ಗಾಡಿನೂ ಇದೆ, ಮೆಟಲ್ ಗಾಡಿನೂ ಇದೆ.
ಹ್ಞೂ ಹ್ಞೂ ಓಕೆ.
ಈ ಗಾಡಿ ಸೇವ್ಡ್ ಆಗಿದೆ, ಬಟ್ ವಿಡಿಯೋಗೆ ಚೆನ್ನಾಗಿರಲಿ ಅಂತ ಅದು ತಂದಿದ್ದೀನಿ.
ಹ್ಞೂ ಓಕೆ
ಸೊ ಇದು ಫೈಬರ್ ಗಾಡಿ, ಪಕ್ಕದಲ್ಲಿ ಫೈ ಇದು ಮೆಟಲ್ಲು, ಅದು ಫೈಬರ್ ಗಾಡಿ.
ಓಕೆ ಓಕೆ, ಇದು ಮೆಟಲ್, ಅದು ಫೈಬರು.
ಹ್ಞೂ ಮೈಲೇಜ್ ಬಂದು one fifty, one forty seven, one forty ಬಂದೇ ಬರುತ್ತೆ ಸರ್.
ಹ್ಞೂ ಏನು ಪ್ರೈಸ್ ರೇಂಜು ಸರ್ ಇದೆಲ್ಲ?
ಸರ್ ಎಲ್ಲ ಎರಡೂವರೆ ಮೇಲೇನೆ.
ಎರಡೂವರೆ ಲಕ್ಷದ ಮೇಲೆ.
ಹ್ಞೂ ನೀವು ಫುಲ್ ಕ್ಯಾಶ್ ತಂದರೆ ಎರಡು ಲಕ್ಷದ ಮೇಲೆ ಆಗುತ್ತೆ. ಸ್ಟಾರ್ಟಿಂಗ್ ಪ್ರೈಸು ಎರಡು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ.
ಎರಡು ಲಕ್ಷದ ಮೇಲೆ. ಓಕೆ, ಟೂ ಲ್ಯಾಕ್ಸ್ ಮೇಲೆ. ಇದು ಸರ್ ಆಪಸ್?
ಹಾಂ, ಇದು ಪಿಯಾಜಿಯೋ ಅಪ್ಪೆ ಟ್ವೆಂಟಿ ಫೋರ್ ಮಾಡಲ್ಲು, ಜಿನ್ಯಾನಿಟಿ ಇದೆ ಗಾಡಿ ಮಾತ್ರ ಸಕ್ಕದಾಗಿದೆ ಇದು.
ಹ್ಞೂ ಓಕೆ. ಹ್ಞೂ
ಟ್ವೆಂಟಿ ಫೋರ್ ಮಾಡಲ್ ಇದೆ.
ಓಕೆ.
ನಿಮಗೆ ಮಾಮೂಲಿ ಸರ್ ಎರಡು ಲಕ್ಷದಿಂದ ಫುಲ್ ಕ್ಯಾಶ್ ಆದರೆ ಎರಡು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಲೋನ್ ಆದರೆ ಎರಡೂವರೆಯಿಂದ ಸ್ಟಾರ್ಟ್ ಆಗುತ್ತೆ.
ಎಕ್ಸಾಕ್ಟ್ ಪ್ರೈಸ್ ಏನಾದರೂ ಹೇಳೋಕ್ಕಾಗುತ್ತಾ ಸರ್?
ಎಕ್ಸಾಕ್ಟ್ ಪ್ರೈಸ್ ಅಂತ ಏನು ಬರಲ್ಲ, ಕಸ್ಟಮರ್ ಯಾವ ಸೆಲೆಕ್ಟ್ ಮಾಡ್ಕೊಂತಾರೆ, ಯಾಕಂದ್ರೆ ಸೆಕೆಂಡ್ಸ್ ಇದೆಯಲ್ಲ, ಅವ್ರು ಅವ್ರಿಗೆ ಅನುಕೂಲವಾಗಿ ಯಾವ ರೀತಿ ಅವ್ರಿಗೆ ಹಣಕಾಸಿನ ಇದಿರುತ್ತೋ ಆ ಫೆಸಿಲಿಟೀಸ್ ನೋಡಿಕೊಂಡು ನಾವು ಅವ್ರಿಗೆ ಯಾವ ರೀತಿ ಗಾಡಿ ಕೊಡ್ಬೋದು, ಏನು ಬಜೆಟಲ್ಲಿ ಕೊಡ್ಬೋದು ಅನ್ನೋದನ್ನ ಥಿಂಕ್ ಮಾಡ್ತೀವಿ.
ಹ್ಞೂ ಓಕೆ. ಹಾಂ
ಈ ಸ್ಟಾಕ್ ಇಲ್ಲ ಅಂದ್ರೆ ನಮ್ಮ ಹತ್ರ ಆಲ್ರೆಡಿ ಬ್ಯಾಂಕಲ್ಲಿ ಸೀಸ್ ಸೀಸ್ ಆಗಿರುವಂಥದ್ದು ಸ್ಟಾಕ್ಗಳು ಇರ್ತವೆ.
ಓಕೆ
ಇದನ್ನು ನಾನ್ ಸ್ಟಾಪ್, ಇದು ಹೋಗ್ತಾ ಇರುತ್ತೆ ಬರ್ತಾ ಇರುತ್ತೆ, ಏನು ಸ್ಟಾಪ್ ಆಗುವಂಥ ಗಾಡಿಗಳೇನು ಹೋಗ್ತಾ ಇರುತ್ತೆ ಎಲ್ಲ ಸೇಮ್ ಸರ್.
ಹ್ಞೂ ಹ್ಞೂ ಓಕೆ ರೀಸೈಕಲ್ಡ್ ಎಲ್ಲನೂ ಅಂದರೆ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ. ಓಕೆ, ಇವೆಲ್ಲನೂ ಕೂಡ ಎಪೆ. ಓಕೆ ಸರ್, ಇದು ಮೋಟ್ರಾನ ಎಲ್ಲ ಇದು?
ಇದು ಮೋಂಟ್ರೋನೆ ಸರ್.
ಓಕೆ, ಸೊ ಇದೆಲ್ಲನೂ ಕೂಡ ನಿಮಗೆ ಗಾಡಿಗಳಿರುತ್ತೆ, ಪ್ರತಿಯೊಂದು ಕೂಡ ಎಲ್ಲನೂ ಕೂಡ ಮಾಡೆಲ್ ವೆಹಿಕಲ್ಸು.
ಹ್ಞೂ ಸರ್, ಇಲ್ಲಿ ಗಾಡಿ ನೋಡೋಕೆ ಈ ರೀತಿ ಹೆಡ್ಲೈಟ್ ಇಲ್ಲ, ಸೀಟ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಅನ್ಕೊಳ್ಳೋಕೆ ಹೋಗ್ಬಿಡಿ.
ಸೊ ನಿಮ್ಗೆ ಏನೇ ಡೀಟೇಲ್ಸ್ ಬೇಕಾದರೂ ಹ್ಞೂ ಹ್ಞೂ
ಶೋರೂಮ್ ಕಂಡೀಷನಲ್ಲೇ ಕೊಡೋದು. ನೀವು ಗಾಡಿ ಸೆಲೆಕ್ಟ್ ಮಾಡಿ ಓಕೆ ಮಾಡಿದ್ರೆ ಪ್ರತಿಯೊಂದನ್ನು ಏನೇನು ರೆಡಿ ಮಾಡಿಸ್ಬೇಕು, ಏನೇನು ಕೊಡಬೇಕು, ನಿಮ್ಗೆ ಏನೇನು ಬೇಕಾಗಿದೆ ರಿಕ್ವೈರ್ಮೆಂಟ್ ಎಲ್ಲ ನಾನು ಕೊಟ್ಟೆ ಕೊಡ್ತೀನಿ.
ಓಕೆ ಹ್ಞೂ ಹ್ಞೂ ಓಕೆ ಸರ್,
ಪ್ರತಿಯೊಂದು ಗಾಡಿನೂ ಫಸ್ಟ್ ಪಾರ್ಟಿನೇ ಇದೆ,
ಎಲ್ಲನೂ ಫಸ್ಟ್ ಪಾರ್ಟಿನೇ, ಎಲ್ಲ ಸಿಂಗಲ್ ಓನರ್ಗಳೇ.
ಎಲ್ಲ ಸಿಂಗಲ್ ಓನರೇ.
Okay super. So ಎಲ್ಲನೂ ಕೂಡ ಸಿಂಗಲ್ ಓನರೇ. ಸೊ ಯಾರಾದರೂ ಬೇಕು ಅಂದ್ರೆ ವಿಸಿಟ್ ಮಾಡ್ಬೋದು. ಇನ್ನು ಔಟ್ ಸೈಡ್ ಎರಡು ಎರಡು ಗಾಡಿ ಇರುತ್ತೆ, ಅದ್ರ ಬಗ್ಗೆ ಕೂಡ ಡೀಟೇಲ್ ತಿಳಿಸ್ಕೊಡ್ತೀವಿ.
ಮತ್ತೆ ನಿಮ್ಮ ಹತ್ರ ಏನಾದರೂ ಹಳೆ ಗಾಡಿಗಳಿತ್ತು ಅಂದರೆ ಅದನ್ನ ನಾವು ಎಕ್ಸ್ಚೇಂಜ್ ಮಾಡ್ಕೊತೀವಿ ಸರ್.
ಹ್ಞೂ ಓಕೆ, ಅಂದರೆ ಯಾವ ಗಾಡಿ ಆದ್ರೂ?
ಯಾವ ಗಾಡಿ ಟೂ ವೀಲರ್ ಆದರೂ ಪರವಾಗಿಲ್ಲ, ನಿಮ್ಗೆ ಎಕ್ಸ್ಚೇಂಜ್ ಮಾಡಿ ನೀವು ಆಟೋ ಓನರ್ ಆಗೋ ಥರ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ, ಟೂ ವೀಲರ್ ಇದ್ರೂ ಕೂಡ ಎಕ್ಸ್ಚೇಂಜ್ ಮಾಡ್ಕೋಬೋದು ಹಾಗಾದರೆ.
ಖಂಡಿತ ಸರ್,
ಓಕೆ, ಅಂದರೆ ಜೀವನ ಕಟ್ಕೊಳ್ಳೋಕ್ಕೆ ಒಂದು ಅವಕಾಶ ಅಂತಲೇ ಹೇಳ್ಬೋದು.
ಅವಕಾಶ ಸರ್, ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು ಸರ್.
ಓಕೆ, ನೆಕ್ಸ್ಟ್ ಸರ್ ಇದು ಸರ್?
ಇದು ಬಜಾಜ್ ಗಾಡಿ, ಎಲ್ಲರಿಗೂ ಗೊತ್ತು, ಹೆಸರಾಂತ company.
ಹ್ಞೂ Okay
so ಎಕ್ಸ್ಪೆನೆಂಟ್ ಎನರ್ಜಿ ಅಂತ ಬ್ಯಾಟ್ರಿ, ಇದು ಫಿಫ್ಟೀನ್ ಮಿನಿಟ್ಸ್ ಫುಲ್ ಚಾರ್ಜಿಂಗ್ ಆಗುತ್ತೆ.
ಹ್ಞೂ ಹ್ಞೂ
ನಾವು ಇದು ಹೊಸ ಮಾಡಲ್, ನಾವು ಇವಾಗ ಇದನ್ನ ಆಲ್ರೆಡಿ ಸಕ್ಸಸ್ಫುಲ್ ಆಗಿ ತಂದಿದ್ದೀವಿ.
ಓಕೆ
ಆರ್ ಟಿ ಒ ಇಂದ ಪರ್ಮಿಷನ್ ಸಿಕ್ಕಿದೆ, ಗೌರ್ಮೆಂಟ್ ಇಂದನೂ ಪರ್ಮಿಷನ್ ಸಿಕ್ಕಿದೆ ಸರ್.
ಹ್ಞೂ ಹ್ಞೂ ಓಕೆ
ಇದು ಎಕ್ಸ್ಪೆನೆಂಟ್ ಎನರ್ಜಿ ಅಂತ ಬ್ಯಾಟ್ರಿ, ಇದು ಎಲ್ಲರಿಗೂ ಗೊತ್ತಿರುತ್ತೆ ಬ್ಯಾಟ್ರಿ.
ಓಕೆ ಹ್ಞೂ
ಓ ಎಸ್ ಎಮ್ ಅಂತ ಮತ್ತೆ ಅಲ್ಟಿಗ್ರೀನ್ ಅಂತ ಗಾಡಿ ಇದೆ, ಅದು ಹದಿನೈದು ನಿಮಿಷಕ್ಕೆ ಫುಲ್ ಚಾರ್ಜಿಂಗ್ ಆಗುತ್ತೆ.
ಹ್ಞೂ ಓಕೆ
ಸೊ ಅದೇ ಬ್ಯಾಟ್ರಿನ ಡೆವಲಪ್ ಮಾಡಿ ಇದರಲ್ಲಿ ಮೈಲೇಜ್ ಜಾಸ್ತಿ ಆಗೋ ಥರ ಮಾಡಿದ್ದೀವಿ.
ಹ್ಞೂ ಹ್ಞೂ
So R T O permission ಸಿಗುತ್ತೆ ಸಿಕ್ಕಿದೆ ನಮಗೆ.
okay ಹ್ಞೂ ಹ್ಞೂ
ಆರ್ ಟಿ ಒ ಇಂದ ಎಲ್ಲ ಕಂಪ್ಲೀಟ್ ನಮ್ಮದೇ ಇದೆ, ಏನು ಕಸ್ಟಮರ್ಸ್ ಏನು ತರೋಂಗಿಲ್ಲ.
ಹ್ಞೂ ಹ್ಞೂ
ಇದೇ ಗಾಡಿ ಆಗಿದ್ದು ನೀವು ತಗೊಬಂದ್ರೆ ನಿಮಗೆ ಒನ್ ಡೇ ಆ ಟೂ ಡೇಲಿ ನಿಮಗೆ ಕಂಪ್ಲೀಟ್ ಗಾಡಿದು ಏನಿದೆ ಬ್ಯಾಟ್ರಿ ಕೂರಿಸೋದು ಎಲ್ಲ ಕಂಪ್ಲೀಟ್ ಮಾಡ್ಕೊಡ್ತೀವಿ.
ಓಕೆ
ಇದರಲ್ಲಿ ಎರಡು ಬ್ಯಾಟ್ರಿ ಬರುತ್ತೆ, ನಿಮಗೆ ನೂರೈವತ್ತುವರೆಗೂ ಮೈಲೇಜ್ ಬರುತ್ತೆ.
ಓಕೆ
ಐದು ವರ್ಷ ವ್ಯಾರಂಟಿ ಕೊಡ್ತಾ ಇದ್ದೀವಿ.
ಫೈವ್ ಇಯರ್ಸ್.
ಯಾವುದು ಇಂಟ್ರೆಸ್ಟ್ ಇಲ್ದಂಗೆ, ಮತ್ತೆ ಸಿಬಿಲ್ ಗಿಬಿಲ್ ಏನು ನೋಡಲ್ಲ, complete zero down payment, zero ಸಿಬಿಲಲ್ಲಿ ನಿಮಗೆ ಗಾಡಿ ಕೊಡ್ತೀವಿ sir.
ಹ್ಞೂ
Two thousand thirteen above Bajaj ಗಾಡಿ ಯಾರು ಇಟ್ಕೊಂಡಿದ್ದಾರೆ, ಟೂ ತೌಸಂಡ್ ತರ್ಟೀನ್ ಎರಡು ಸಾವಿರದ ಹದಿಮೂರು ಮಾಡಲು ಯಾರು ಇಟ್ಕೊಂಡಿದ್ದಾರೋ ಆ ಗಾಡಿಗೆಲ್ಲ ಈ ರೀತಿ ನಾವು ಬ್ಯಾಟ್ರಿಗಳನ್ನ ಚೇಂಜಸ್ ಮಾಡಿ ಹದಿನೈದು ನಿಮಿಷ ಫುಲ್ ಚಾರ್ಜಿಂಗ್ ಮಾಡುವಂಥ ಗಾಡಿನ ನಾವು ಅವ್ರಿಗೆ ತಲುಪಿಸ್ತೀವಿ.
ಹ್ಞೂ ಓಕೆ ಹ್ಞೂ
ಆರ್ ಟಿ ಒ ಕೆಲಸ ಎಲ್ಲ ನಮ್ಮದೇ ಇರುತ್ತೆ, ಸಬ್ಸಿಡಿ ಸಿಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ಇದು ಮೇಯ್ನ್ ಏನಪ್ಪ ಅಂದರೆ ಇದು ಪ್ಯೂರ್ಲಿ ಎಲೆಕ್ಟ್ರಿಕ್ ಗಾಡಿ ಆಗುತ್ತೆ. ಸೊ ನಿಮಗೆ ಪರ್ಮಿಟ್ ಬರಲ್ಲ.
ಹ್ಞೂ ಹ್ಞೂ ಓಕೆ
ಈ ನಾರ್ಮಲ್ ಎಲೆಕ್ಟ್ರಿಕ್ ಗಾಡಿಗಳಿಗೆ ಏನಿದೆ ಪರ್ಮಿಟ್ ಇರಲ್ವಲ್ಲ, ಅದೇ ರೀತಿ ಇದಕ್ಕೂ ಪರ್ಮಿಟ್ ಇರಲ್ಲ.
ಹ್ಞೂ ಹ್ಞೂ
ನೀವು ಬರೀ ಬೆಂಗಳೂರು ಬಾರ್ಡ್ರಲ್ಲೇ ಓಡಾಡಬೇಕು ಅಥವಾ ಒಂದು ಗ್ರಾಮಾಂತರ ಭಾಗಗಳಲ್ಲೇ ಓಡಾಡಬೇಕು, ಪರ್ಮಿಟ್ ಎಲ್ಲಿ ಕೊಟ್ಟಿರ್ತಾರೆ ಸೀಮಿತವಾಗಿ ಅಲ್ಲೇ ಇರಬೇಕು ಅನ್ನೋ ಥರ ಏನೂ ಇರಲ್ಲ.
ಓಕೆ ಹ್ಞೂ ಹ್ಞೂ
ಇದು ಆಲ್ ಓವರ್ ಇಂಡಿಯಾ ಎತ್ಕೊಂಡು ಓಡಾಡ್ಬೋದು ಸರ್ ನೀವು, ಏನೂ ಇರಲ್ಲ ನಿಮಗೆ.
ಓಕೆ, ಏನು ಪರ್ಮಿಟ್ ಎಲ್ಲನೂ ಬೇಕಾಗಿಲ್ಲ.
ಇವಾಗ ಹಳೆ ಗಾಡಿ ಇರುತ್ತೆ, ಹೊಸ ಗಾಡಿ ತಗೊಳಕ್ ಹೋಗ್ತಾ ಇರ್ತಾರೆ.
ಹ್ಞೂ
ಈ ಹಳೆ ಗಾಡಿನ ಎಕ್ಸ್ಚೇಂಜ್ ಕೊಡಬೇಕು, ಒಳ್ಳೆ ರೇಟಿಗೆ ಬರ್ತಾರಲ್ಲ, ಕೊಡೋಕ್ ಮನ್ಸಿರಲ್ಲ, ಕೆಲವರು ಸೆಂಟಿಮೆಂಟ್ಸ್ ಇರುತ್ತೆ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಆ ಗಾಡಿನೇ ಎಲೆಕ್ಟ್ರಿಕ್ ಮಾಡ್ಕೊಟ್ಬಿಡ್ತೀವಿ ಸರ್ ಅಷ್ಟೇ.
ಓಕೆ, ಎಷ್ಟಾಗ್ಬೋದು ಸರ್ ಇದು ಬ್ಯಾಟ್ರಿದು? ಓಕೆ.
ಇದೇ ಆಟೋ ಇತ್ತು ಅಥವಾ ನಿಮ್ಮ ಹತ್ರ ಆಟೋ ಇಲ್ಲ ಅಂದ್ರೂ ನಾವೇ ಆಟೋ ಅನ್ನೋದು ಮಾಡ್ಬಿಟ್ಟು ಕೊಡ್ತೀವಿ.
ಹ್ಞೂ ಹ್ಞೂ
ಅದೇನಿದೆ ಬೇಕಾದ್ರೆ ಡಿಸ್ಕಸ್ ಮಾಡೋಣ. ಅದು ಕಮರ್ಷಿಯಲ್ ಆಗಿ ಅದು ಅಮೌಂಟ್ ಡಿಸ್ಕಷನ್ ನಡಿಲೇಬೇಕು.
ಹೌದು.
ಈಗ ಒಂದು ಆಟೋ ಪರ್ಚೇಸ್ ಮಾಡಬೇಕು, ಆ ಆಟೋ ತರ್ಟೀನ್ ಮಾಡಲು ಮೇಲಿರಬೇಕು, ಅದನ್ನ ತಂದು ಬ್ಯಾಟ್ರಿ ಎಲ್ಲ ಫಿಟ್ ಮಾಡಿ ಅವ್ರಿಗೆ ಕೊಡಬೇಕಾಗುತ್ತೆ.
ಹ್ಞೂ ಹ್ಞೂ ಓಕೆ
ಸೊ ಅದ್ರದ್ದು ಏನಿದೆ ನಾವು ಮಾತಾಡೋಣ ಬೇಕಾದ್ರೆ.
ಓಕೆ
ಸೊ ಈ ಗಾಡೀಲಿ ಎರಡು ಬ್ಯಾಟ್ರಿ ಬರುತ್ತೆ ಸರ್, ಮುಂದೆ ಒಂದು ಹಿಂದೆ ಒಂದು ಬರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ ಹಾಂ
ಇದು ಹಿಂದೆ ಒಂದು ಮುಂದೆ ಒಂದು ಬರುತ್ತೆ. ಹದಿನೈದು ನಿಮಿಷ ಚಾರ್ಜಿಂಗು. ಸೇಮ್ ಇದು ಮನೇಲಿ ಹಾಕೊಂಡ್ರೆ ತ್ರೀ ಟು ಫೋರ್ ಅವರ್ಸೇ ಆಗುತ್ತೆ.
ಹ್ಞೂ
ನಾರ್ಮಲ್ ಆಟೋ ಹೇಗಿರುತ್ತೋ ಹಾಗೆ ಇರುತ್ತೆ ಸರ್, ಎಲ್ಲ ಸೇಮ್ ಟು ಸೇಮ್ ಇರುತ್ತೆ.
ಹ್ಞೂ ಹ್ಞೂ ಓಕೆ ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಎಲೆಕ್ಟ್ರಿಕ್ ಗಾಡಿ ಅಷ್ಟೇ ಇದು, ಬಟ್ ಬಜಾಜ್ ಗಾಡಿ. ಸೊ ಸೊ ಇದು ಓ ಎಸ್ ಎಂ ಗಾಡಿ ಅಂತ ಅವ್ರು ನೋಡಿರ್ತಾರೆ ನೋಡಿ.
ಓಕೆ ಹ್ಞೂ
ಇದೇ ಕಂ ಇದೇ ಗಾಡಿ, ಈ ಗಾಡಿ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇದು ಹದಿನೈದು ನಿಮಿಷ ಫುಲ್ ಚಾರ್ಜಿಂಗು. ಈ ಗಾಡಿ ಬ್ಯಾಟ್ರಿನೇ ಡೆವಲಪ್ ಮಾಡಿ ಈ ಗಾಡಿಗೆ ಹಾಕಿ ಈ ಗಾಡಿಗೆ ಹಾಕಿರೋದು.
ಈ ಈ ಗಾಡಿಗಳಿಗೆ ಹಾಕಿರೋದು.
ಸೊ ಇದನ್ನ ತೋರಿಸಿದ್ರೆ ಆ ಜನಗಳಿಗೆ ಅರ್ಥ ಆಗ್ಬಿಡುತ್ತೆ ಈ ಗಾಡಿ ಬ್ಯಾಟ್ರಿ ಯಾವುದು ಅಂತ.
ಓಕೆ ಹ್ಞೂ ಹ್ಞೂ
ಆಲ್ರೆಡಿ ನೇಮ್ ಆಗಿದೆ, ತುಂಬಾ ರಿಕ್ವೈರ್ಮೆಂಟ್ ಇದೆ, ತುಂಬಾ ಜನ ಕೇಳ್ತಿರ್ತಾರೆ ಈ ಗಾಡಿನ.
ಹ್ಞೂ ಹ್ಞೂ
ಸೊ ಅವ್ರ ಹತ್ರ ಇರೋ ಗಾಡಿಗಳಿಗೆ ಬ್ಯಾಟ್ರಿ ಗಾಡಿ ಮಾಡೋಣ ಅಂತ ಈ ಇದೇ ಕಂಪ್ನಿಯವ್ರ ಹತ್ರ ಡಿಸ್ಕಸ್ ಮಾಡಿ, ಸೊ ಈ ಕಂಪ್ನಿಗೆ ಈ ಗಾಡಿಗಳಿಗೆ ನಾವು ಕಂಪ್ಲೀಟ್ ಆಗಿ ಬ್ಯಾಟ್ರಿ ಗಾಡಿ ಮಾಡ್ತಾ ಇದೀವಿ, ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ.
ಅಂದರೆ ಅದನ್ನೇ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀರಾ. ಸೊ ಓಕೆ
ನಮ್ಮ ಜೊತೆ ಎಕ್ಸ್ಪೆನೆಂಟ್ ಎನರ್ಜಿ ಅವರ ಮ್ಯಾನೇಜಿಂಗ್ ಹೆಡ್ ಇದ್ದಾರೆ, ಅವ್ರು ಬೇಕಾದ್ರೆ ಗಾಡಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ.
ಹ್ಞೂ ಹ್ಞೂ
ಬನ್ನಿ ಸರ್.
ಓಕೆ, ಬನ್ನಿ ಸರ್, ಹೇಳಿ ಸರ್.
ಸರ್ ಇವಾಗ ಎಲ್ಲರೂ ಇವಾಗ ವಿನೋದ್ ಸರ್ ಅವ್ರು ಹೇಳ್ದಂಗೆ ಈ ಎಲೆಕ್ಟ್ರಿಕ್ ಗಾಡಿ ತಗೋಬೇಕಂತ ಎಲ್ಲರಿಗೂ ಆಸೆ ಆಕಾಂಕ್ಷೆಗಳೆಲ್ಲ ಇರುತ್ತೆ.
ಹ್ಞೂ
ಬಟ್ ಇವಾಗ ಎಲೆಕ್ಟ್ರಿಕ್ ಗಾಡಿಗಳು ಪ್ರೈಸಿಂಗ್ ಎಲ್ಲ ತುಂಬಾ ಜಾಸ್ತಿ ಆಗಿದೆ. ಇವಾಗ ಮೂರುವರೆ ಲಕ್ಷದಿಂದ ನಾಲ್ಕು ಲಕ್ಷ ಆಗುತ್ತೆ.
ಹೌದು.
ಯಾಕಂದ್ರೆ ಎಷ್ಟೋ ಜನದ ಹತ್ರ ಎರಡು ಸಾವಿರದ ಹನ್ನೊಂದು ಮಾಡಲಿಂದ ನಮಗೆ ಪರ್ಮಿಷನ್ ಇದೆ ಮಾಡ್ಲಿಕ್ಕೆ. ಹನ್ನೊಂದು ಹನ್ನೆರಡು ಮಾಡಲ್ ಸಿಂಗಲ್ ಡೂಮ್ ಇರುತ್ತೆ, ಅದನ್ನು ಮಾಡ್ತೀವಿ.
ಓಕೆ.
ಹದಿಮೂರು ಮಾಡಲಿಂದ ಡಬಲ್ ಡೂಮ್ ಬಜಾಜ್ ಬಂತು, ಅದಕ್ಕೂ ಮಾಡ್ತೀವಿ.
ಹ್ಞೂ ಹ್ಞೂ
ಇವಾಗ ಅದನ್ನ ಮಾಡ್ಬೇಕಂದ್ರೆ ಯಾರ ಹತ್ರನೂ ಡೌನ್ ಪೇಮೆಂಟ್ ಇರಲ್ಲ, ಹಳೆ ಗಾಡಿ ಮಾತ್ರ ಇರುತ್ತೆ. ಆ ಹಳೆ ಗಾಡಿಗಳು ತಗೊಂಬಂದಾಗ ಸರ್ ಹೇಳ್ದಂಗೆ ನಾವು ಇವಾಗ ಹಳೆ ಗಾಡಿ ತಗೊಂಬರ್ತಾರೆ, ನಾವು ಗಾಡಿಯಲ್ಲಿ ಏನು ಚೇಂಜಸ್ ಮಾಡಲ್ಲ. ಅದರ ಇಂಜಿನ್ ಆಗಿರ್ಬೋದು, ಟ್ಯಾಂಕ್ ಆಗಿರ್ಬೋದು, ಕ್ಲಚ್ ಬಾಕ್ಸ್, ಗೇರ್ ಬಾಕ್ಸ್ ಎಲ್ಲ ಅದನ್ನೆಲ್ಲ ಚೇಂಜ್ ಮಾಡಿಬಿಟ್ಟು ಅದೇ ಜಾಗದಲ್ಲಿ ಬ್ಯಾಟ್ರಿ ಮೋಟರ್ನ ನಾವು ಫಿಟ್ ಮಾಡಿ ಕೊಡ್ತೀವಿ.
ಓಕೆ
ಅವಾಗ ಏನಾಗುತ್ತೆ ನೋಡಿ, ನೀವು ಒಳಗಡೆ ನೋಡ್ತಿರ್ಬೋದು, ಎಂಟೈರ್ ಕ್ಲಸ್ಟರ್ ವ್ಯೂ ಬರುತ್ತೆ ನಿಮಗೆ. ಇದರಲ್ಲಿ ನಿಮಗೆ ರೇಂಜ್ ಎಷ್ಟಿದೆ, ಎಷ್ಟು ಕಿಲೋಮೀಟರ್ ಓಡಿಸ್ಬೋದು, ಅದೆಲ್ಲ ನಿಮಗೆ ಗೊತ್ತಾಗುತ್ತೆ ಇದರಲ್ಲಿ.
ಓಕೆ ಹ್ಞೂ ಹ್ಞೂ
ನೋಡಿ, ಕ್ಲಚ್ ಇರಲ್ಲ, ಬರೀ ನಿಮಗೆ ಆಕ್ಸಲರೇಟ್ ಮಾತ್ರ ಇರುತ್ತೆ.
ಓಕೆ ಓಕೆ
ರೆಸ್ಟ್ ಆಲ್ ಹ್ಯಾಂಡಲ್ ಎಲ್ಲ ಸೇಮ್ ಇರುತ್ತೆ ನಿಮಗೆ.
ಹಾಂ ಹಾಂ
ಇಲ್ಲೆಲ್ಲ ನಿಮಗೆ ಮೋಡ್ಸ್ ಕಂಟ್ರೋಲ್ ಇರುತ್ತೆ, ನಿಮಗೆ ರಿವರ್ಸ್ ಅಂತ ಇರುತ್ತೆ, ನ್ಯೂಟ್ರಲ್ ಅಂತ ಇರುತ್ತೆ, ಮತ್ತೆ ಫಾರ್ವರ್ಡ್ ಅಂತ ಇರುತ್ತೆ.
ಓಕೆ
ನಮ್ದ್ರೆಲ್ಲ ಆಟೋಮೆಟಿಕ್ ಮೋಡ್ ತರ ನಿಮಗೆ ವೈಪರ್ ಕೂಡ ಇರುತ್ತೆ ನಿಮಗೆ ಆಟೋಮೆಟಿಕ್ ಮೋಡ್ ತರ.
ಹಾಂ
ಅಂದ್ರೆ ಬೇರೆ ಗಾಡಿಗಳಲ್ಲೆಲ್ಲ ನೋಡಿರ್ತೀರ ನೀವು, ಇವಾಗ ಎಕೋ ಮೋಡ್ ಆಗಿರ್ಬೋದು, ನಾರ್ಮಲ್ ಮೋಡ್ ಮತ್ತೆ ಸ್ಪೋರ್ಟ್ ಮೋಡ್ ಅಂತ ಇರುತ್ತೆ.
ಸ್ಪೋರ್ಟ್ಸ್ ಮೋಡೆಲ್ಲ.
ನಮ್ದ್ರಲ್ಲಾದ್ರೆ ನಾರ್ಮಲ್ ಫಾರ್ವರ್ಡ್ ಮೋಡ್, ಅದರಲ್ಲೇ ಬ್ಯಾಟ್ರಿ ಮೋಟರ್ಗೆ ಎಷ್ಟು ಪವರ್ ಬೇಕು ಅನ್ನೋದೊಂದು ಇಂಟೆಲಿಜೆಂಟ್ ವೇಯಲ್ಲಿ ಅದು ಪವರ್ ಸಪ್ಲೈ ಮಾಡುತ್ತೆ. ಲೋಡ್ ಇದ್ದಾಗ ಎಷ್ಟು ಪವರ್ ಕೊಡಬೇಕು, ಲೋಡ್ ಇಲ್ದಾಗ ಎಷ್ಟು ಪವರ್ ಕೊಡಬೇಕು ಅನ್ನೋದೊಂದು ಎಲ್ಲ ಕಂಪ್ಲೀಟ್ ಟೆಕ್ನಾಲಜಿ ಇದರಲ್ಲಿ ಇನ್ಬಿಲ್ಟ್ ಆಗಿರುತ್ತೆ. ಫೈವ್ ಇಯರ್ಸ್ ಎಂಟೈರ್ ವ್ಯಾರಂಟಿ ಇರುತ್ತೆ ಬ್ಯಾಟ್ರಿಗೆ ಮತ್ತು ಮೋಟರ್ಗೆ. ಇದು ನೋಡ್ಬೋದು ನೀವು, ಇದು fifteen minutes rapid charging ಅನ್ನು ನಮ್ಮ ಚಾರ್ಜಿಂಗ್ ಸ್ಟೇಷನ್ ಅಲ್ಲೆಲ್ಲ ಇಲ್ಲಿ ಅವರು ಕನೆಕ್ಟ್ ಮಾಡ್ಕೊಂಡ್ರೆ ಹದಿನೈದು ನಿಮಿಷ ಚಾರ್ಜ್ ಆಗುತ್ತೆ.
ಓಕೆ ಹಾಂ ಹಾಂ ಓಕೆ
ಇದ್ರ ಅಪೋಸಿಟ್ ಸೈಡ್, ಆ ಕಡೆ ಸೈಡ್ ನಿಮಗೆ ಮನೇಲಿ ಚಾರ್ಜಿಂಗ್ ಹಾಕೊಳ್ಬೋದು.
ಹಾಂ ಹಾಂ ಓಕೆ
ಅದು ನಿಮಗೆ ಮೂರುವರೆಯಿಂದ ನಾಲ್ಕು ನಾಲ್ಕೂವರೆ ತಾಸು ಆಗುತ್ತೆ. ಇದ್ರ ಒಳಗಡೆ ಬರುತ್ತೆ ಮನೇಲಿ ಚಾರ್ಜಿಂಗ್ ಹಾಕೊಳ್ಳೋದಕ್ಕೆ.
ಓಕೆ ಓಕೆ
ಎರಡು ಆಪ್ಷನ್ ಕೊಟ್ಟಿರ್ತೀವಿ ಕಸ್ಟಮರ್ಗೆ, ಅವ್ರು ಮನೇಲಾದ್ರೂ ಚಾರ್ಜ್ ಹಾಕೋಬಹುದು, ಹೊರಗಡೆ ಆದ್ರೂ ಚಾರ್ಜ್ ಹಾಕೋಬಹುದು.
ಹ್ಞೂ ಓಕೆ ಕಸ್ಟಮರ್ ಒಂದು ಏನೋ ಬ್ಯಾಟ್ರಿಯಲ್ಲಿ ಹಾಕಿಸ್ಕೋತಾರೆ ಸರ್. ಸೊ ಒಂದು ವೇಳೆ ಅವ್ರಿಗೆ ಆಟೋ ಬೇಡ ಅಂತ ಅನ್ಸುತ್ತೆ, ಹಾಗೇನು ಮಾಡ್ಬೋದು ಅವರು?
ಸರ್ ನಮ್ಮಲ್ಲಿ buyback assurance hundred percent ನಡೆಯುತ್ತೆ.
Okay
ನಮ್ಮ ಹತ್ರನೇ ಬಂದು ಕೊಟ್ಟರೆ ನಾವೇ ವೆಹಿಕಲ್ನ ತಗೊಳ್ತೀವಿ.
okay
buyback assurance ಅಂತ ಅವ್ರಿಗೆ ಡಾಕ್ಯುಮೆಂಟು ಕೊಡ್ತೀವಿ ನಾವು.
ಓಕೆ ವಿತ್ ಡಾಕ್ಯುಮೆಂಟೇಶನ್ ಎಲ್ಲನೂ ಕೂಡ.
ವಿತ್ ಡಾಕ್ಯುಮೆಂಟಲ್ಲೆಲ್ಲ ಬರುತ್ತೆ. ಆ್ಯಂಡ್ ನಿಮಗೆ ಇದು ಫಿಫ್ಟೀನ್ ಇಯರ್ಸ್ ಫಿಟ್ನೆಸ್ ಸರ್ಟಿಫಿಕೇಟು ಬರುತ್ತೆ ನಿಮಗೆ. ಇದರಲ್ಲಿ ಹದಿನೈದು ವರ್ಷದವರೆಗೂ ಫಿಟ್ನೆಸ್ ಸರ್ಟಿಫಿಕೇಟ್ ಇರುತ್ತೆ.
ಓಕೆ. ಹ್ಞೂ
ಎಮಿಷನ್ ಅನ್ನೋದೊಂದು ತಲೆನೋವು ಇರಲ್ಲ. ಕಂಪ್ಲೀಟ್ ಎಲೆಕ್ಟ್ರಿಕ್ ವೆಹಿಕಲ್ ಆಗಿರೋದ್ರಿಂದ ಐದು ವರ್ಷ ವ್ಯಾರಂಟಿ ಇರುತ್ತೆ.
ಹೌದು. ಹ್ಞೂ
ನಮ್ಮಲ್ಲಿ ಬ್ಯಾಟ್ರಿಯಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ. ಏನಾದರೂ ಒಂದು ಪಕ್ಷ ಬ್ಯಾಟ್ರಿಯಲ್ಲಿ ಏನಾದರೂ ಚಾರ್ಜ್ ಡೌನ್ ಆಗ್ತಿರ್ಬೋದು, ಏನಾದರೂ ತೊಂದರೆ ಆಯಿತು ಅಂದಾಗ ಇಮಿಡಿಯೇಟ್ ಆಗಿ ನಮ್ಮಲ್ಲಿ ಗ್ರೌಂಡ್ ಲೆವೆಲ್ ಟೆಕ್ನಿಷಿಯನ್ಸ್ ಇರ್ತಾರೆ, ರನ್ನಿಂಗ್ ಮೆಕ್ಯಾನಿಕ್ಸ್ ಅಂತೀವಿ. ಅವ್ರು ಬಂದು ನಿಮ್ಮ ಜಾಗಕ್ಕೆ ಬಂದು ಚೆಕ್ ಮಾಡಿ ರೆಡಿ ಮಾಡ್ಬಿಟ್ಟು ಕೊಟ್ಟು ಹೋಗ್ತಾರೆ.
ಹ್ಞೂ ಹ್ಞೂ
If in the case issue ಏನಾದರೂ ಮೇಜರ್ ಇತ್ತು ಅಂತಂದ್ರೆ ನಿಮಗೆ ಲೋನಾರ್ ವೆಹಿಕಲ್ ಅಂತ ಫೆಸಿಲಿಟಿ ಇರುತ್ತೆ ನಮ್ಮಲ್ಲಿ. ಆ ವೆಹಿಕಲ್ ಕೊಟ್ಟು ಈ ವೆಹಿಕಲ್ನ ರೆಡಿ ಮಾಡ್ಕೊಂಡು ಮತ್ತೆ ಆ ವೆಹಿಕಲ್ ಕೊಟ್ಟು ಎಕ್ಸ್ಚೇಂಜ್ ತಗೊಳ್ತೀವಿ ನಾವು.
ಓಕೆ ಓಕೆ ಮತ್ತೆ ಸರ್, ಇವಾಗ ಇದ್ರದ್ದು ಪವರ್ ಎಲ್ಲ ಹೆಂಗಿರುತ್ತೆ ಸರ್?
ಪವರ್ ಎಲ್ಲ ತುಂಬ ಚೆನ್ನಾಗಿರುತ್ತೆ sir. Fully loaded R T O permission ಪ್ರಕಾರ ಹಿಂದ್ಗಡೆ ಮೂರು ಜನ ಡ್ರೈವರ್, ನಾಲ್ಕು ಜನ ಏನು ಹೇಳ್ತೀವಿ, ಆರಾಮಾಗತ್ತೆ ಪವರ್.
ಹ್ಞೂ
ಎಲ್ಲಿ ನೀವು ಸ್ಟೀಪಲ್ ಆಗಿರ್ಬೋದು, ಡೌನಲ್ಲಿ ಆಗಿರ್ಬೋದು, ಅಂದರೆ ನಿಮಗೆ ಲ್ಯಾಗ್ ಇರಲ್ಲ. ರೆಡ್ ಸಿಗ್ನಲ್ ಸಿಗ್ನಲ್ ಅಲ್ಲಿ ಇರ್ತೀರಾ ನೀವು, ಇಮಿಡಿಯೇಟ್ ನೀವು ಥ್ರಾಟಲ್ ಕೊಟ್ಟೆ ಒಂದು ಪ್ರಾಪರ್ ಕಂಟ್ರೋಲ್ಡಲ್ಲಿ ಮೂವ್ ಆಗುತ್ತೆ.
ಓಕೆ.
ಹಿಂದ್ಗಡೆ ಜರ್ಕ್ ಬರಲ್ಲ ನಿಮಗೆ, ಬ್ಯಾಕ್ ಫ್ಲೋ ಆಗಲ್ಲ.
ಹ್ಞೂ
ಸೊ ಈ ಥರ ಎಲ್ಲ ಟೆಕ್ನಾಲಜಿ ಆಗಿರೋದ್ರಿಂದ Xponent six O Ms branded ಅಲ್ಲಿ ಟ್ರಸ್ಟೆಡ್ ಆಗಿದೆ. ಆ್ಯಂಡ್ ಇಂಡಿಯನ್ ರೋಡ್ಸ್ ಅಲ್ಲಿ ಅಶ್ಯೂರೆನ್ಸ್ ಆಗಿ ಚೆಕ್ ಕೂಡ ಆಗಿದೆ ಆ್ಯಂಡ್ ಅಪ್ರೂವಲ್ಸ್ ಕೂಡ ಬಂದಿದೆ.
ಓಕೆ ಓಕೆ ನೈಸ್ ಸರ್. ನೋಡೋಣ, ನನ್ನ ಸಬ್ಸ್ಕ್ರೈಬರ್ಸು ತುಂಬ ಜನ ವೆಯ್ಟ್ ಮಾಡ್ತಿದ್ರು, ಎಲ್ಲರೂ ಕೇಳ್ತಾ ಇದ್ರು.
ಖಂಡಿತ ಸರ್.
ಸೊ ಇಂಥ ಒಂದು ವಿಡಿಯೋ ಮಾಡೋಣ ಅಂತ.
ಏನಕ್ಕಂದ್ರೆ ಅವರು ಖಂಡಿತವಾಗಿ ಉಳಿತಾಯ ಮಾಡ್ಬೋದು. ಏನಕ್ಕಂದ್ರೆ ಇವಾಗ C N G L P G sir ಹೇಳ್ದಂಗೆ ಪ್ರತಿದಿನ ಅವರು ನಾನ್ನೂರಿಂದ ನಾನ್ನೂರೈವತ್ತು ರೂಪಾಯಿ ಫ್ಯೂಯಲ್ ಎಕ್ಸ್ಪೆನ್ಸ್ ಹಾಕಿಸ್ಲೇಬೇಕು.
ಹ್ಞೂ ಹೌದು,
ಅವಾಗ ತಿಂಗಳಿಗೆ ಏನಾಗುತ್ತೆ, ಹದಿನಾರರಿಂದ ಹದಿನೇಳು ಸಾವಿರ ರೂಪಾಯಿ ಬರೀ ಫ್ಯೂಯಲ್ ಎಕ್ಸ್ಪೆನ್ಸ್ ಆಗುತ್ತೆ. ಪ್ಲಸ್ ಮೇಂಟೆನೆನ್ಸ್ ಅಂತ ಸಾವಿರದ ಸಾವಿರದ ಐನೂರು ರೂಪಾಯಿ ಅಂತ ಇಡಲೇಬೇಕು. ಇದಾದ್ರೆ ಮೇಂಟೆನೆನ್ಸ್ ಫ್ರೀ ವೆಹಿಕಲ್ ಇದು.
Maintenance free. Okay
ಅವರಿಗೆ ದಿನದ ಚಾರ್ಜಿಂಗ್ ಅಲ್ಲಿ ನೂರೈವತ್ತರಿಂದ ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಅನ್ಲಿಮಿಟೆಡ್ ಚಾರ್ಜಿಂಗ್ ನಮ್ಮ ಚಾರ್ಜಿಂಗ್ ಸ್ಟೇಷನ್ಸ್ ಅಲ್ಲಿ ಎಷ್ಟು ಸತಿ ಆದ್ರೂ ಚಾರ್ಜ್ ಮಾಡ್ಕೋಬಹುದು ಅವರು.
ಓಕೆ. ಹ್ಞೂ
ಒಂದ್ ಸತಿ ಚಾರ್ಜ್ ಮಾಡಿದ್ರೆ ನಿಮಗೆ ನೂರ ನಲ್ವತ್ತರಿಂದ ನೂರ ಐವತ್ತು ಕಿಲೋಮೀಟರ್ ರೇಂಜಲ್ಲಿ ಬರುತ್ತೆ. ಅವಾಗ ಅವ್ರು ಎರ್ ಇನ್ನೂ ಹದಿನೈದು ನಿಮಿಷ ಚಾರ್ಜ್ ಮಾಡ್ಕೊಂಡ್ಬಿಟ್ರೆ ದಿನಕ್ಕೆ ಮುನ್ನೂರು ಕಿಲೋಮೀಟರ್ ಓಡಿಸ್ಬಿಡ್ಬೋದು ಅವನು.
ಹ್ಞೂ ಹ್ಞೂ
ಸೊ ಆದ್ರಿಂದ ಫ್ಯೂಯಲ್ ಎಕ್ಸ್ಪೆನ್ಸು ಉಳೀತು, ಅವನಿಗೆ ಡೌನ್ ಪೇಮೆಂಟ್ ಫ್ರೀನೂ ಆಯಿತು.
ಹೌದು.
ತಿಂಗಳ ಐದು ಸಾವಿರ ಕಟ್ಕೊಂಡು ನಾಲ್ಕು ವರ್ಷ ಕಟ್ಕೊಂಡ್ರೆ ಎರಡು ಲಕ್ಷದ ನಲ್ವತ್ತೈದರಿಂದ ಅರವತ್ತು ಸಾವಿರ ರೂಪಾಯಿಗೆ ಅವನಿಗೆಲ್ಲ ಮುಗ್ದೋಗುತ್ತೆ. ಸೊ ಇದು ಎಲ್ಲರಿಗೂ ತಲುಪಲಿ ಅಂತ ಈ ಕಾನ್ಸೆಪ್ಟಲ್ಲಿ ರೆಟ್ರೋಫಿಟ್ ಅಂತ ನಾವು ಮಾಡಿರೋದು ಸರ್ ಇದು.
ಹೌದು. ಯಾವ ಬ್ಯಾಂಕ್ ಬ್ಯಾಂಕ್ಗಳಲ್ಲಿ ಲೋನ್ ಆಗುತ್ತೆ ಸರ್ ಇದಕ್ಕೆಲ್ಲ?
ಸರ್ ಇದು ನಮ್ಮ ಕಂಪ್ನಿಯಲ್ಲೇ ಫೈನಾನ್ಸ್ ಆಗುತ್ತೆ ಇದು.
ಓಕೆ, ನಿಮ್ಮದು ಓನ್ ಫೈನಾನ್ಸ್ ಇರುತ್ತೆ.
ಫೈನಾನ್ಸ್ ಆಗುತ್ತೆ
ಓಕೆ, ಎಷ್ಟು ದಿನ ಆಗ್ಬೋದು ಲೋನ್ಗೆಲ್ಲ?
ಸರ್. ಲೋನ್ಗೆಲ್ಲ ಅವ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡು ಚೆಕ್ ಮಾಡಿದ್ರೆ ಆಲ್ಮೋಸ್ಟ್ ಸಿಬಿಲ್ ರೆಕಾರ್ಡ್ಸ್ ಅನ್ನೋದು ಒಂದು ಫಾರ್ಮಾಲಿಟಿಯಲ್ಲಿ ನಾವು ಚೆಕ್ ಮಾಡ್ತೀವಿ. ಏನಕ್ಕಂದ್ರೆ ತುಂಬ ಓವರ್ ಡ್ಯೂ ಇರಬಾರ್ದು, ತುಂಬ ಸಿಬಿಲ್ ರೆಕಾರ್ಡ್ಸ್ ಇನ್ನು ರಾಂಗ್ ಫಾರ್ಮಲ್ಲಿ ಇರಬಾರ್ದು.
ಓಕೆ.
ಆಲ್ಮೋಸ್ಟ್ ಎಲ್ಲ ಥರದ ಸಿಬಿಲ್ ರೆಕಾರ್ಡ್ಸಲ್ಲಿ ಇವ ನಾವು ವರ್ಸ್ಟ್ ಬೆಸ್ಟ್ ಸೂಪರ್ ಅಂತ ನಾವು ಒಂದು ಕನ್ಸಿಡರ್ ಮಾಡಿದಾಗ ಆಲ್ಮೋಸ್ಟ್ ಎಲ್ಲರಿಗೂ ನಾವು ಫಿನಾನ್ಸ್ ಫಂಡಿಂಗ್ ಎಲ್ಲ ಆಗುತ್ತೆ. ನಮ್ಮಲ್ಲಿ N B F C banks ಎಲ್ಲ ಟೈ ಅಪ್ ಆಗಿದ್ದಾವೆ. ನಮ್ಮ ಕಡೆಯಿಂದನೂ ಫಂಡಿಂಗ್ ಆಗುತ್ತೆ, ಅವ್ರ ಕಡೆಯಿಂದನೂ ಫಿನಾನ್ಸ್ ಆಗುತ್ತೆ.
ಹ್ಞೂ
ಸೊ ಇವಾಗ ಆಲ್ಮೋಸ್ಟ್ ಯಾರಿಗೂ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಅವ್ರ ರೆಕಾರ್ಡ್ಸ್ ಚೆಕ್ ಮಾಡ್ತೀವಿ, ಅವ್ರ ಡಾಕ್ಯುಮೆಂಟೇಷನ್ಸ್ ಎಲ್ಲ ನಮ್ಮ ವಿತಿನ್ ಒನ್ ಡೇ ಅಲ್ಲಿ ಪ್ರೊವೈಡ್ ಮಾಡಿದ್ರೆ ಟೂ ಟು ತ್ರೀ ವರ್ಕಿಂಗ್ ಡೇಸಲ್ಲಿ ಎಲ್ಲ ಅವರಿಗೆ ಫಂಡಿಂಗ್ ಆಗೋಗುತ್ತೆ. ಆ್ಯಂಡ್ ಈ ಗಾಡಿ ತೊಗೊಂಡು ಬಂದರೆ ವಿತಿನ್ ಟೂ ಡೇಸಲ್ಲಿ ನಾವು ಫ್ಯಾಕ್ಟ್ರಲ್ಲಿ ರೆಡಿ ಮಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಡ್ತೀವಿ.
Okay
Within all four to five ಡೇಸಲ್ಲಿ everything will be ready.
Sir, ಇವಾಗ ನೀವು ಹೇಳಿದ್ರಿ ಬ್ಯಾಟ್ರಿ ಹಾಕ್ಕೊಡ್ತೀವಿ, ಫಿಫ್ಟೀನ್ ಮಿನಿಟ್ಸಲ್ಲಿ ಫುಲ್ ಚಾರ್ಜ್ ಆಗುತ್ತೆ ಅಂತ.
ಹಾಂ,
ಸೊ ಇದು ಸರ್ವಿಸಿಂಗ್ ಬೆಂಗಳೂರಲ್ಲಿ ಮಾತ್ರ ಇದೆಯಾ, ಇಲ್ಲ ಬೇರೆ ಕಡೆನೂ ಇದೆಯಾ ಸರ್?
ಸದ್ಯಕ್ಕೆ ಬೆಂಗಳೂರಲ್ಲಿ ಮಾತ್ರ ಇದೆ ಮೊದಲನೇದು.
ಹ್ಞೂ
ಎರಡನೇದೇನಂದ್ರೆ ಬೆಂಗಳೂರು ಆಟೋಗಳಿಗೆ ಮಾತ್ರ ನಾವು ಇದನ್ನ ಫಿಕ್ಸ್ ಮಾಡೋಕ್ಕೆ ಗೌರ್ಮೆಂಟಿಂದ ಪರ್ಮಿಷನ್ ತಗೊಂಡಿರೋದು.
ಓಕೆ.
ಬೆಂಗಳೂರಿಗೆ ಸಂಬಂಧಪಟ್ಟಿದ್ದ ಎಲ್ಲ ಬಜಾಜ್ ಟೂ ತೌಸಂಡ್ ತರ್ಟೀನ್ ಮಾಡಲದು ಎಲ್ಲ ಬಜಾಜ್ ಗಾಡಿಗಳಿಗೂ ನಾವು ಹಾಕ್ಕೊಡ್ತೀವಿ.
ಹ್ಞೂ ಓಕೆ, ಸೌಂಡ್ ಅಂತೂ ಇಲ್ವೇ ಇಲ್ಲ ಸರ್ ಗಾಡಿ ಸ್ಟಾರ್ಟ್ ಮಾಡಿದಾಗ.
ಸೌಂಡೇ ಇಲ್ಲ ಸರ್, ಪ್ಯೂ ಪ್ಯೂರ್ಲಿ ಎಲೆಕ್ಟ್ರಿಕ್ ವೆಹಿಕಲ್.
<laughs> ಓಕೆ, ಒಂದು ರೌಂಡ್ ಹೋಗೋಣ ಹಾಗಾದ್ರೆ.
ಯಾ ಹಾಂ ಬನ್ನಿ ಸರ್, ಹೋಗೋಣ.
ಓಕೆ, ಸೊ ಒಂದು ರೌಂಡು ಕೂಡ ಹೋಗ್ತೀವಿ. ಸೊ ಹಾಗೆ ಅದನ್ನು ಕೂಡ ತೋರಿಸ್ಕೊಡ್ತೀವಿ ಸರ್.
ನೀವೇ ಓಡಿಸ್ತೀರಾ?
ನಮಗೆ ಆಟೋ ಓಡಿಸಿ ಅಭ್ಯಾಸ ಇಲ್ಲ ಸರ್.
ಹ್ಞೂ
ಓಕೆ, ಸೊ ಕ್ಲಸ್ಟರು ಕೂಡ ನೀವು ನೋಡ್ತಾ ಹೋದು, ಗಾಡಿ ಸ್ಟಾರ್ಟ್ ಆಗ್ತದೆ. ಎಲೆಕ್ಟ್ರಿಕ್ ವೆಹಿಕಲ್ ತುಂಬಾನೇ ಸ್ಮೂತ್ ಅಂತಲೇ ಹೇಳ್ಬೋದು.
ಹ್ಞೂ
ಏನು ಸೌಂಡ್ ಇಲ್ಲ, ಏನೂ ಇಲ್ಲ, ನೋ ನಾಯ್ಸ್ ಪೊಲ್ಯೂಷನ್, ಶಬ್ದ ಮಾಲಿನ್ಯ ಕೂಡ ಇರೋದಿಲ್ಲ.
ಹ್ಞೂ
ಪವರ್.
ಇಲ್ಲೇ ಮೀಟರ್ ರೀಡಿಂಗು ಕೊಟ್ಟಿರ್ತಾರೆ ಸರ್.
ಓಕೆ.
ಇಲ್ಲಿ ನಿಮಗೆ ನ್ಯೂಟ್ರಲ್ಲು, ರಿವರ್ಸು, ಡ್ರೈವು ಇದೆಲ್ಲ ಇಲ್ಲೇ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಬೂಸ್ಟು, ಸೊ ಸ್ಪೀಡ್ ಹೋಗ್ಬೇಕು ಅಂದ್ರೂ ಸ್ಪೀಡ್ ಹೋಗ್ಬೋದು
ಓಕೆ, ಎಷ್ಟವರೆಗೂ ಹೋಗ್ಬೋದು ಸರ್ ಸ್ಪೀಡ್ ಇದರಲ್ಲಿ?
ಸರ್. ಒಂದು ಫಿಫ್ಟಿವರೆಗೂ ಟ್ರೈ ಮಾಡ್ಬೋದು ಸರ್.
ಓಕೆ
ನಾರ್ಮಲ್ ಆಟೋಗಳಿಗೆ ಏನು ಆರ್ ಟಿ ಒ ಪರ್ಮಿಷನ್ ಕೊಟ್ಟಿದೆ ಅದೇ.
ಓಕೆ.
ಈಗ ನಾರ್ಮಲ್ ಎಲೆಕ್ಟ್ರಿಕ್ ಆಟೋಗಳಿಗೆ ನಮಗೆ ಸೆವೆಂಟಿ ಸಿಕ್ಸ್ಟಿ ಫೈವ್ ವರೆಗೂ ಹೋಗುತ್ತೆ.
ಹ್ಞೂ
ಇದು ನಾರ್ಮಲ್ ಆಟೋಗಳಿಗೆ ಏನು ಕೊಟ್ಟಿದೆ ಅದೇ ಕೊಟ್ಟಿದ್ದೀವಿ.
ಓಕೆ.
ತುಂಬಾ ಇದು ಮಾಡೋಕ್ಕಾಗಲ್ಲ, ಆರ್ ಟಿ ಒ ಪರ್ಮಿಷನ್ಸ್ ಇರುತ್ತಲ್ಲ, ಆ ಬಾರ್ಡರ್ ಒಳಗಡೆ ಮಾಡಬೇಕು ಅಂತ.
ಹ್ಞೂ ಓಕೆ.
ಸ್ವಲ್ಪ ಸ್ಪೀಡಲ್ಲಿ ಹೋಗೋಣ ಅಲ್ವಾ?
ಹಾಂ, ಗೈಡ್ಲೈನ್ಸ್ ಇರುತ್ತಲ್ಲ, ಸೊ ಅದನ್ನು ಫಾಲೋ ಒಬೆ ಮಾಡಲೇಬೇಕು ನಾವು.
ಹೌದು ಹೌದು.
ಓಕೆ
ಈಗ ಆರ್ ಟಿ ಓದೆಲ್ಲ ಕಂಪ್ಲೀಟ್ ನಮ್ಮದೇ ಇರುತ್ತೆ ಸರ್, ಅವ್ರೇನು ತಲೆ ಕೆಡಿಸ್ಕೊಳ್ಳೋದು ಏನು ಇರಲ್ಲ.
ಓಕೆ. ಹಾಂ ಹಾಂ,
ಈಗೆಲ್ಲ ಪರ್ಮಿಟ್ ಅದು ಇದು ಅಂತ ಆಟೋದವ್ರನ್ನ ಒಂದು ವಾರದಿಂದ ತುಂಬಾ ಹಿಡಿತಾ ಇದ್ರು ಪೊಲೀಸರು, ನೋಡ್ತಾ ಇರ್ಬೋದು ನೀವು ನ್ಯೂಸಲ್ಲಿ ಹೆಂಗ್ <laughs> ಅವು ಪ್ರಭಾವದಿಂದ ಎಲ್ಲ ಆಯ್ತು.
ಹೌದು, ನಮ್ಮ ಲಾಯರ್ ಜಗದೀಶ್ ಅವ್ರದ್ದು. ಓಕೆ. ಹಾಂ ಹಾಂ.
ಸೊ ಸೊ ಇದು ಇವಾಗ ಕಂಪ್ಲೀಟ್ಲಿ ಏನಂತಾರೆ, ಈ ಪರ್ಮಿಟ್ ಫ್ರೀ ಗಾಡಿ.
ಹ್ಞೂ ಈ ಕಡೆ ಈ ಕಡೆ ತಿರ್ಸರ್.
ಈಗ ಇನ್ ಇನ್ನೇನಿದ್ರು
ಏನ್ಮಾ ಬ್ಯಾಟ್ರಿ ಬ್ಯಾಟ್ರಿದು ಬೇಕಾ? ಇಲ್ಲ, ಬೇಕು ಅಂದ್ರೆ ತಗೋಬಿಡು, ಬೇಡವಾ?
<laughs>
<laughs> ಓಕೆ. ಸೊ ಸೌಂಡ್ ಬರಲ್ವಲ್ಲ, ಸೊ ಎಲ್ಲರಿಗೂ ಕನ್ಫ್ಯೂಷನ್ ಆಗ್ಬಿಟ್ಟು ಕೇಳ್ತಾರೆ, ಹಾ ಸೊ ಬ್ಯಾಟ್ರಿ ಇದ್ದೇನಾ ಆಟೋ ಅಂತ, ಯಾಕಂದ್ರೆ ಸೌಂಡ್ ಇರೋದಿಲ್ಲ, ಮತ್ತೆ ಒಳ್ಳೆ ಪವರ್ ಕೂಡ ಇದೆ.
ಹಾ ಕನ್ಫ್ಯೂಷನ್ ಆಗ್ಬಿಟ್ಟಿದೆ ಸರ್. ಹಾ ಪವರ್ ಇದೆ ಸರ್, ದಮ್ಮಿದೆ.
ಸೊ ಯಾರಾದರೂ ಜೀವನ ಕಟ್ಕೋತೀನಿ ಅಂದ್ರೆ ಸೊ ಇದು ಕೂಡ ಒಂದು ಅವಕಾಶ ಅಂತಾನೆ ಹೇಳ್ಬೋದು.
ಅವ್ರ ಹತ್ರ ಇರೋ ಗಾಡಿಗಳಿಗೆ ಅವರೇ ಬ್ಯಾಟ್ರಿ ಮಾಡಿಸ್ಕೊಬೋದು ಸರ್.
ಓಕೆ.
ಕೆಲವೊಬ್ರಿಗೆ ಸೆಂಟಿಮೆಂಟ್ ಇರುತ್ತೆ, ಕೆಲವೊಬ್ರಿಗೆ ಬಂಡವಾಳ ಇರಲ್ಲ.
ಹ್ಮ್ ಹ್ಮ್ ಹೌದು.
ಸೊ ಹಾಗಾಗಿ.
ಹ್ಮ್ ಹ್ಮ್ ಸೊ ನೋಡಿದ್ರಲ್ಲ, ನಿಮ್ಮ ಹತ್ರ ಆಟೋ ಇದ್ದು ನೀವೇನಾದ್ರೂ ಹಾಕಿಸ್ಬೇಕಂದ್ರೆ ಖಂಡಿತವಾಗಿ ಹಾಕಿಸ್ಕೋಬೋದು. ಇಲ್ಲಾಂದ್ರೆ ನೀವೇನಾದ್ರೂ ಪರ್ಚೇಸ್ ಮಾಡ್ತೀನಿ ಅಂತ ಇದ್ರೆ ಅದು ಕೂಡ ಜೀರೋ ಡೌನ್ ಪೇಮೆಂಟ್ ಅಲ್ಲಿ, ಸೊ ಅದನ್ನು ಕೂಡ ನಿಮ್ಗೆ ಸಿಗುತ್ತೆ. ಒಳಗಡೆ ಇರುವಂತ ಯಾವುದೇ ಆಟೋ ಬೇಕಾದ್ರೂ ಬಂದು ನೀವು ಖುದ್ದಾಗಿ ಚೆಕ್ ಮಾಡಿ ತದನಂತರ ನೀವು ಬೇಕಾದ್ರೆ ಪ್ರೊಸೀಡ್ ಕೂಡ ಮಾಡ್ಬೋದು.